ಬೆಳಗ್ಗೆ ಹೊತ್ತು ಪ್ರಾಪರಾಗಿ ಕೆಲಸ ಮಾಡಿಬಿಟ್ರೆ ಇದಕ್ಕೇನು ಮೇಂಟೆನೆನ್ಸೇ ಬರಂಗಿಲ್ಲ ಅಣ್ಣ, ಜಾಸ್ತಿ ಖರ್ಚಾಗಲ್ಲ ಅಣ್ಣ.
ಹ್ಮ್
ನಿಮ್ಮ ಹತ್ರ ಬರೀ ಐವತ್ತು ಸಾವಿರ ರೂಪಾಯಿ ಇದ್ರೆ ಸಾಕಣ್ಣ.
ಹ್ಮ್ ಹ್ಮ್ ಒಂದು ಐವತ್ತು ಸಾವಿರ.
ಹ್ಞೂ ಐವತ್ತು ಸ್ಮಾಲ್ ಕ್ವಾಂಟಿಟಿ ಒಳಗೆ ಮಾಡ್ತೀನಿ ಅಂದ್ರೆ ಮೊಟ್ಟೆ ಪರ್ಪಸ್ ಮಾಡೋಣ, ಲಾರ್ಜ್ ಕ್ವಾಂಟಿಟಿ ಒಳಗೆ ಮಾಡ್ತೀನಿ ಅಂದ್ರೆ ಮಾಂಸ ಪರ್ಪಸ್ ಮಾಡ್ರಿ.
ಹ್ಮ್ ಹ್ಮ್
ಒಂದು ಬ್ಯಾಚ್ ನೀವು ಒಂದು ಸಾವಿರ ಹಾಕೊಂಡಂದ್ರೆ ಅಣ್ಣ ಐವತ್ತು ಸಾವಿರ ರೂಪಾಯಿ ಕಣ್ಣು ಮುಚ್ಚಿ ಉಳಿದೈತಣ್ಣ.
ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋದ ವಿಶೇಷತೆ ಏನಂದ್ರೆ, ನಾಟಿ ಕೋಳಿ ಸಾಕಾಣಿಕೆನ ಮಾಡಬೇಕು ಅಂತ ತುಂಬಾ ಯುವಕರು ಈಗ ಮುಂದೆ ಬರ್ತಿದ್ದಾರೆ. ನಾಟಿ ಕೋಳಿ ಸಾಕಾಣಿಕೆ ಎಲ್ಲರೂ ಮಾಡ್ತಾರೆ, ಆದ್ರೆ ನಾಟಿ ಕೋಳಿ ಸಾಕಾಣಿಕೆನ ಯಾಕೆ ಮಾಡಬೇಕು? ಮಾಡಿದ್ರೆ ಲಾಭ ಇರೋನು ಇರುತ್ತೆ, ನಷ್ಟನೂ ಇರುತ್ತೆ. ನಷ್ಟ ಬಂದಾಗ ನಾನು ಯಾವ ಥರ ಸರಿದೂಗಿಸ್ಬೇಕು ಅನ್ನೋ ಎಲ್ಲ ಕೆಲವೊಂದಿಷ್ಟು ಪ್ರಶ್ನೆಗಳಿರ್ತವೆ. ಈಗ ನಾವು ಬಾಯ್ಲರ್ ಕೋಳಿ ಸಾಕಾಣಿಕೆ ಮಾಡೋದಕ್ಕೂ ಈ ಕೋಳಿ ಸಾಕಾಣಿಕೆ ಮಾಡೋದಕ್ಕೂ ಏನೆಲ್ಲ ವ್ಯತ್ಯಾಸಗಳಿರ್ತವೆ. ಈ ನಾಟಿ ಕೋಳಿಗಳನ್ನ ನಾನು ಮಾಂಸಕ್ಕಾಗಿ ಮಾಡಿದ್ರೆ ಬೆಟರ ಅಥವಾ ಮೊಟ್ಟೆಗಾಗಿ ಮಾಡಿದ್ರೆ ಬೆಟರ ಅನ್ನುವಂತಹ ಕೆಲವೊಂದಿಷ್ಟು ಪ್ರಶ್ನೆಗಳು ಬಂದಿರ್ಬೋದು. ನಾಟಿ ಕೋಳಿ ಸಾಕಾಣಿಕೆನ ಮಾಡಿದ್ರೆ ನನಗೆ ಲಾಭನ ನಷ್ಟನ, ಇದರಿಂದ ಲಾಭ ಬಂದ್ರೆ ಎಷ್ಟು ಲಾಭ ಬರ್ಬೋದು, ನಷ್ಟ ಬಂದ್ರೆ ಯಾವ ಥರದಲ್ಲಿ ನನಗೆ ನಷ್ಟ ಆಗ್ಬೋದು ಅನ್ನೋಂಥ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ. ಅಣ್ಣಯ್ಯ ನಮಸ್ಕಾರ, ತಮ್ಮ ಹೆಸರು, ತಮ್ಮ ಊರು?
ನಮಸ್ಕಾರ ಅಣ್ಣ. ಪ್ರ ನಮ್ಮ ಹೆಸರು ಪ್ರವೀಣ್ ಅಂತ, ನಾವು ಇದೇ ಹುಬ್ಳಿಯವರು. ಊರು ಬಂದ್ಬಿಟ್ಟು ನಿಯರ್ ಹುಬ್ಳಿನೇ.
ನಿಯರ್ hubli.
ಹಾಂ
ಇನ್ನೊಂದು ಕೇಳ್ಪಟ್ಟೆ ನಿಮ್ಮ ಬ್ರದರ್ ಕಡೆಯಿಂದ, ಇಂಜಿನಿಯರ್ ಅಂತೆ.
ಹಾಂ ಹೌದಣ್ಣ.
ಇಂಜಿನಿಯರ್ ಆಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡ್ಬೇಕಂತ ಯಾಕೆ ಅನಿಸ್ತಾಣಯ್ಯ?
ಇಂಜಿನಿಯರ್ ಅನ್ನೋಕ್ಕೇನಣ್ಣ, ಈಗ ಈ ನಾಟಿ ಕೋಳಿ ಯಾರಾದರೂ ಮಾಡ್ಬೋದಣ್ಣ ಈಗ. ಯಾಕಂದ್ರೆ ಇದು ಪಾರ್ಟ್ ಟೈಮ್ ಇದ್ದಂಗೆ, ಡೈಲಿ ಎರಡು ತಾಸಿನ ಕೆಲಸ ಇರ್ತೈತಿ. ಬೆಳಗ್ಗೆ ಒಂದು ತಾಸು ಮತ್ತು ಸಾಯಂಕಾಲ ಒಂದು ತಾಸು. ನಾವು ನೀರು ಫೀಡ್ ಒಂದು ಕೊಟ್ಬಿಟ್ರೆ ಅವಕ್ಕೆ ನಮ್ದೇನು ಜಾಸ್ತಿ ಇರಂಗಿಲ್ಲ. ಇದೊಂದು ಟೈಪ್ ಪಾರ್ಟ್ ಟೈಮ್ ಬಿಸ್ನೆಸ್ ಎಲ್ಲ ಯುವಕರಿಗೆ.
ಹ್ಮ್ ಹ್ಮ್
ಆ ಯುವಕರಿಗೆ ನಾವು ಒಬ್ಬ ಹೆಲ್ಪ್ ಆಗಲಿ ಅಂತಂದು ಮಾಡ್ದಂಗೆ.
ಈ ನಾಟಿ ಕೋಳಿನ ಯಾಕೆ ಮಾಡ್ಬೇಕನ್ಸ್ತು? ಬಾಯ್ಲರ್ ಕೋಳಿ ಇತ್ತು, ಇದನ್ನ ಯಾಕೆ ಮಾಡ್ಬೇಕು ಅನಿಸ್ತು ನನಗೆ?
ಇದನ್ನ ಎದಕ್ಕೆ ಮಾಡ್ಬೇಕಂದ್ರೆ ಅಣ್ಣ, ನಾಟಿ ಕೋಳಿ ಇದೆ, ಇದ್ರದ್ದು ಮೇಂಟೆನೆನ್ಸ್ ಕಮ್ಮಿ. ಮೊದಲೇ ಮಾತು ಮೇಂಟೆನೆನ್ಸ್ ಜಾಸ್ತಿ ಇರಂಗಿಲ್ಲ.
ಹ್ಮ್
ನೀವು ಹೊಸ ಯುವಕರಿಗೆ ಒಂದು ಚೈತನ್ಯ ತುಂಬ್ದಂಗೆ ಅಣ್ಣ.
ಹ್ಮ್
ನೋಡೋಣ, ಈ ನಾಟಿ ಕೋಳಿ ಅನ್ನೋಕೇನು ಭಾಳ ಮೇಂಟೆನೆನ್ಸ್ ಕಮ್ಮಿ ಅಣ್ಣ, ಫ್ರೀ ಮೇಂಟೆನೆನ್ಸ್ ಅಣ್ಣ, ಜಾಸ್ತಿ ಇರಂಗಿಲ್ಲ.
ಹ್ಮ್
ಇದನ್ನ ನಾವು ಎಷ್ಟು ಚೆನ್ನಾಗಿ ನೋಡ್ಕೋತೀವಿ ಅಷ್ಟು ಚಲೋ ಬೆಳಿತೈತಿ. ಈ ನಾಟಿ ಕೋಳಿ ಮಾಡೋದ್ರಿಂದ ನಿಮ್ಗೆ ಏನು ಉಪಯೋಗ ಅಂದ್ರೆ ಅಣ್ಣ, ಒಂದು ನಿಮಗೆ ಮೊಟ್ಟೆಯಿಂದ ಆದಾಯ, ಮಾಂಸದಿಂದ ಆದಾಯ, ಒಳ್ಳೆ ಗೊಬ್ಬರದಿಂದನೂ ಆದಾಯ, ಮೂರಿಂದ ಆದಾಯ ಐತಣ್ಣ.
ಹ್ಮ್ ಹ್ಮ್ ಹ್ಮ್
ಹೊಳ್ಳಿ ಇದು ಫ್ರೀ ಮೇಂಟೆನೆನ್ಸ್ ಅಣ್ಣ, ಜಾಸ್ತಿ ಮೇಂಟೆನೆನ್ಸ್ ಇರಂಗಿಲ್ಲ, ರೋಗಗಳ ಕಡಿಮೆ ಇವಕ್ಕೆ.
ಹ್ಮ್ ಹ್ಮ್ ಹ್ಮ್
ಬಾಯ್ಲರ್ಗಾದ್ರೆ ಹಂಗಿಲ್ಲ ಅಣ್ಣ, ರೋಗ ಜಾಸ್ತಿ ಬರ್ತಾವೆ.
ಹ್ಮ್ ಹ್ಮ್
ಇದಕ್ಕೆ ನಾಟಿ ಕೋಳಿ ಮಾಡ್ಬೇಕಂತ ಸಲಹೆ ಕೊಡ್ತೇನೆ ನಾನು.
ಹ್ಮ್ ನಾಟಿ ಕೋಳಿ ಇದಕ್ಕಾಗೆ ಮಾಡ್ಬೇಕಂತ ಅನ್ಕೊಂತೀರ?
ಹಾಂ ಹಂಗೆ ಇದ್ರ ಯಾರು ಬೇಕಾದರೂ ಮಾಡ್ಬೋದಣ್ಣ.
ಹ್ಮ್
ನಾವು ಇಂಜಿನಿಯರ್ಸ್ಗಳು ಮಾಡ್ಬೋದು, ನಾರ್ಮಲ್ ಲೇಬರ್ಗಳು ಮಾಡ್ಬೋದು, ಹೊಳ್ಳಿ ಈಗ ಮಹಿಳೆಯರು ಕೂಡ ಮಾಡತ್ತಾರಣ್ಣ.
ಹ್ಮ್ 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 ಅಂದ್ರೆ ನಿಮ್ ಪ್ರಕಾರ ಈಗ ಬೇರೆಯವ್ರ ಹತ್ರ ದುಡಿಯೋ ಬದ್ಲಿಗೆ ಒಂದು ನೂರು ಐನೂರ ಹ್ಮ್ ಸ್ವಂತ ಉದ್ಯೋಗ ಮಾಡ್ಬೇಕಾದ್ರೆ ನಾಟಿ ಕೋಳಿ ಬೆಟರ್ ಅಂತೀರ.
ಹಾಂ, ಒಂದು ಸ್ವಂತ ನಮ್ಮದೇ ಉದ್ಯೋಗ ಅಣ್ಣ. ಹಾಂ, ಸ್ವಂತ ಉದ್ಯೋಗ ಮಾಡ್ಬೇಕು. ಹಾಂ, ನಾಟಿ ಕೋಳಿ ಬೆಟ್ರ್ ಅಣ್ಣ.
ಇದರಿಂದ ನಾ ಲಾಭಗಳು ಏನ್ ನಿರೀಕ್ಷೆ ಮಾಡ್ಬೋದು ಇದರಿಂದ?
ಇದರಿಂದ ನೋಡೋಣ, ಒಬ್ಬೊಬ್ಬರು ಹೇಳ್ತಾರಣ್ಣ ಜಾಸ್ತಿ ಜಾಸ್ತಿ ಲಾಭ ಎಕ್ಸ್ಪೆಕ್ಟ್ ಅಂತ ಅಂತ ಏನು ಜಾಸ್ತಿ ಲಾಭ ಇರಂಗಿಲ್ಲ ಅಣ್ಣ.
ಹ್ಮ್
ಒಂದು ಸಾವಿರ ಕೋಳಿ ಮಾಡಿದ್ರೆ ನಿಂಗೆ ಫಿಫ್ಟಿ ತೌಸಂಡ್ ಐವತ್ತು ಸಾವಿರ ಮಟ್ಟ ಉಳಿತೈತಣ್ಣ.
ಹ್ಮ್ ಹ್ಮ್
ನೀ ಹಿಂಗೆ ಸಿಂಗಲ್ ಸಿಂಗಲ್ ಮಾರಿದ್ರೆ ಜಾಸ್ತಿ ಹೋಗ್ತೈತಣ್ಣ. ನೀವು ಒಂಬತ್ತು ನೂರಿಂದ ಒಂದು ಸಾವಿರ ಮಟನೂ ಮಾರ್ಬೋದಣ್ಣ ನಾಟಿ ಕೋಳಿ ಒಳಗೆ.
ಹ್ಮ್ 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 ಈಗ ನಾನು ಎಲ್ಲ ಕಡೆ ಕೇಳ್ಪಡ್ತಿರ್ತೀನಿ, ಎಲ್ಲರೂ ನಾಟಿ ಕೋಳಿ ನಾಟಿ ಕೋಳಿ ನಾಟಿ ಕೋಳಿ ನಾಟಿ ಕೋಳಿ ಅಂತಿರ್ತಾರೆ. ಅದ್ರ ಒಳಗೆ ಈಗ ನಾನು ನಾಟಿ ಕೋಳಿ ಆಯ್ಕೆ ಮಾಡ್ಕೋಬೇಕಾದ್ರೆ, ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಹೆಂಗ್ ಗುರ್ತಿಡಿಬೇಕು?
ಅಣ್ಣ ನಾಟಿ ಕೋಳಿ ಸೆಲೆಕ್ಟ್ ಮಾಡ್ಬೇಕಂದ್ರೆ ನಾ ತೋರಿಸ್ತೇನೆ ಅಣ್ಣ ನಿಂಗೆ ಯಾವ ಥರ ಸೆಲೆಕ್ಟ್ ಮಾಡ್ಕೋಬೇಕಂತಂದೆ. ಅಣ್ಣ ಇದಿರೋದು ನಮ್ಮ ಕಡೆ ಒರಿಜಿನಲ್ ನಾಟಿ ಕೋಳಿ ಅಣ್ಣ.
ಹ್ಮ್ ಇಲ್ಲಿ ಕ್ಯಾಮ್ರಾ ಬಂದು ತೋರಿಸ್ಬಿಡಿ.
ಇದೇನೈತೆ
ಹ್ಮ್ ಹ್ಮ್ ಇದ್ರಾಗ ಏನಿರುತ್ತೆ, ಇದ್ರಾಗ ಏನೇನು ಅಂಶಗಳು ಇರ್ತವೆ?
ಒರಿಜಿನಲ್ ನಾಟಿ ಕೋಳಿ ಮರಿ ಅಣ್ಣ ಇದೆ. ಇದ್ರಾಗ ಏನು ಅಂಶಗಳು ಇರ್ತೈತೆ ಅಂದ್ರೆ ಅಣ್ಣ ತೋರಿಸ್ತೇನೆ ಅಣ್ಣ ನಿಮ್ಗೆ.
ಹ್ಮ್
ಇದು ಚುಂಚು ಐತಲ್ಲ ಅಣ್ಣ, ಚುಂಚು ಚಿಕ್ಕದಾಗಿರ್ಬೇಕು.
ಹ್ಮ್ ಹ್ಮ್
ಹಾಂ ಹೊಳ್ಳಿ ನೋಡ ಇದ್ರ ಆಕ್ಟಿವ್ನೆಸ್ ನೋಡೋಣ ಎಷ್ಟು ಶಾರ್ಪ್ ಐತಿ.
ಹ್ಮ್
ಬೇರೆ ಕೋಳಿ ಎಷ್ಟು ಶಾರ್ಪ್ನೆಸ್ ಇರಂಗಿಲ್ಲ ಅಣ್ಣ. ಹೊಳ್ಳಿ ಇದ್ರ ಕಾಲು ನೋಡೋಣ, ಕಾಲುಗಳು ಸಣ್ಣ ಇರ್ಬೇಕಣ್ಣ ಈ ಟೈಪ್.
ಹ್ಮ್ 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 ಇದು ಇದು ತೆಳ್ಳ ಇರ್ಬೇಕಾ ಇದು?
ಹಾಂ ಇದು ತೆಳ್ಳಗಿರ್ಬೇಕಣ್ಣ, ಚಿಕ್ಕದಿರ್ಬೇಕಣ್ಣ ಇದು.
ಹಾ ಹಾ ಹ್ಮ್
ಆಮೇಲೆ ಇನ್ನೊಂದು ಎಲ್ಲೋ ಬರ್ತೈತೆ ಅಣ್ಣ ಲೆಗ್, ಇದೇನಾರ ಕಾಲು ಎಲ್ಲೋ ಬಂತಾರ ಅದು ನಾಟಿ ಕೋಳಿ ಅಲ್ಲ ಪ್ಯೂರ್.
ಹ್ಮ್ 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 ಅಂದ್ರೆ ಈ ತರದಾಗಿ ನಾವು ನಾಟಿ ಕೋಳಿ ಸೆಲೆಕ್ಟ್ ಮಾಡ್ಕೋಬೇಕು.
ಹಾಂ ನಾಟಿ ಕೋಳಿನ ಸೆಲೆಕ್ಟ್ ಮಾಡ್ಬೇಕಣ್ಣ.
ಹ್ಮ್ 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 ಹ್ಮ್
ಹೊಳ್ಳಿ ನಿಮ್ಗೆ ಆಕ್ಟಿವ್ ನಾಟಿ ಕೋಳಿ ಮರಿಗಳು ಹೆಂಗೆ ಇರ್ಬೇಕಪ್ಪ ಅಂದ್ರೆ ನೀವು ಹೋದಾಗ ಹಿಂಗೆ ಹೆಂಗೆ ಹೆದರ್ತಾವ ಅಣ್ಣ, ಒಂದು ಶಾರ್ಟ್ಗೆ ಹೆದರ್ತಾವ, ನಮ್ಮ ಕಡೆ ಇರಂಗಿಲ್ಲ, ನಿಂದ್ರಂಗಿಲ್ಲ ಈ ಟೈಪ್ ಅಣ್ಣ.
ಹ್ಮ್ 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 ಈಗ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತೀನಪ್ಪ, ಆಯ್ತು. ಈ ನಾಟಿ ಕೋಳಿ ಸಾಕಾಣಿಕೆ ಮಾಡಿದಾಗ ಇದಕ್ ಬರೋ ರೋಗಗಳು ಯಾವುವು? ರೋಗಗಳನ್ನ ನಾನು ಯಾವ ತರ ಕಂಟ್ರೋಲ್ ಮಾಡಬೇಕು?
ಅಣ್ಣ ಇದಕ್ಕೆ ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿಬಿಟ್ರೆ ಅಣ್ಣ, ಒಂದು ತಾಸು ಬೆಳಗ್ಗೆ ಹೊತ್ತು ಪ್ರಾಪರಾಗಿ ಕೆಲಸ ಮಾಡಿಬಿಟ್ರೆ ಇದಕ್ಕೇನು ಮೇಂಟೆನೆನ್ಸೇ ಬರಂಗಿಲ್ಲ ಅಣ್ಣ, ಯಾವ ರೋಗನೂ ಬರಂಗಿಲ್ಲ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಅಂದ್ರೆ ಹೇಳ್ತೇನೆ ಅಣ್ಣ, ಬೆಳಗ್ಗೆ ಬಂದ್ವಾ ನೀಟಾಗಿ ಫೀಡರ್ ಡ್ರಿಂಕರ್ ತೊಳ್ಕೊಂಡ್ವಾ, ತೊಳ್ ವಾಶ್ ಮಾಡ್ಕೊಂಡು ಅದಕ್ಕೆ ಏನೈತಿ ಫೀಡ್ ಹಾಕಿ ನೀರು ಹಾಕಿ ಅದಕ್ಕೆ ಏನು ಬೇಕು ಮೆಡಿಸಿನ್ ಕೊಟ್ಟು ಅದನ್ನ ಇಟ್ಬಿಟ್ರೆ ಗಾಳಿ ಬೆಳಕು ಒಂದು ಇದ್ಬಿಟ್ರೆ ಅಣ್ಣ ಅದಕ್ಕೆ ಏನೂ ರೋಗ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ನಾವು ಹೆಂಗಣ್ಣ ಮನುಷ್ಯರ ಅವು ಹಂಗಣ್ಣ, ನಮಗೆ ತಂಡ ಹತ್ತಾಕತ್ತು ಅವಕ್ಕೂ ತಂಡ ಹತ್ತೈತಿ, ನಮಗೆ ತಂಡ ಹತ್ತಲಿಲ್ಲ ನಮ್ಗೆ ಸೆಕೆ ಹತ್ತಾತು ಅವಕ್ಕೂ ಸೆಕೆ ಹತ್ತೈತಿ, ಹಿಂಗೆ ಅಣ್ಣ.
ಹ್ಮ್ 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 ಈಗ ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕಾದ್ರೆ ಈ ಶೆಡ್ಡಿನ ವ್ಯವಸ್ಥೆ ಹೆಂಗಿರ್ಬೇಕು? ಶೆಡ್ ಯಾವ ಅಂತರದಲ್ಲಿ ಇದ್ರೆ ಬೆಟರು?
ಶೆಡ್ಡಿನ ಅಂದ್ರಣ್ಣ ನಿಮ್ಗೆ ಎಂಟು ಫೀಟ್ ಹೈಟ್ ಇದ್ರೆ ಸಾಕಣ್ಣ ಸೈಡ್ಗೆ, ಸೆಂಟರ್ನಾಗ ಹತ್ತು ಫೀಟ್ ಹೈಟ್ ಇರ್ಬೇಕಣ್ಣ ಶೆಡ್ಡಿಂದ.
ಹ್ಮ್ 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 ಉದ್ದ
ಉದ್ದ ನಿಂಗೆ ಇಪ್ಪತ್ತು ಫೂಟು ಮೂವತ್ತು ಫೂಟ್ ಬೈ ಸಿಕ್ಸ್ಟಿ ಫೀಟ್ ಇದ್ರೆ ನಡೀತದೆ ಅಣ್ಣ.
ಹ್ಮ್ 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 ಹ್ಮ್. ಈಗ ಹ್ಮ್
ಒಂದು ನಾಟಿ ಕೋಳಿ ಸಾಕ್ಬೇಕಂದ್ರೆ ಅಣ್ಣ ಒಂದು ಸ್ಕ್ವೇರ್ ಫೀಟ್ ಜಾಗ ಸಾಲ್ತೈತೆ ಅಣ್ಣ.
ಹ್ಮ್ ಹ್ಮ್
ನೀವು ಮೊಟ್ಟೆ ಪರ್ಪಸ್ ಮಾಡ್ಬೇಕಂದ್ರೆ ಎರಡೂವರೆ ಸ್ಕ್ವೇರ್ ಫೀಟ್ ಬೇಕಣ್ಣ ಜಾಗ.
ಹ್ಮ್ ಹ್ಮ್ ಈಗ ಕೆಲವೊಬ್ರು ಅಣ್ಣ, ಈಗ ಈ ವಿಡಿಯೋ ನೋಡಾದ್ಮೇಲೆ ನಾನು ನಾಟಿ ಕೋಳಿ ಸಾಕಾಣಿಕೆ ಮಾಡ್ಬೇಕು, ನನಗೆ ನಾಟಿ ಕೋಳಿ ಸಾಕಾಣಿಕೆ ಮಾಡ್ಬೇಕಂದ್ರೆ ನನ್ಗೆ ಎಷ್ಟು ಖರ್ಚು ಬರ್ಬೋದು ಅಂತ ಯೋಚನೆ ಮಾಡ್ತಾರೆ.
ಹಾಂ
ನಿಮ್ ಪ್ರಕಾರ, ಯಾಕಂದ್ರೆ ಈಗ ಒಂದು ನಾಲ್ಕೈದು ವರ್ಷದಿಂದ ನೀವು ಕೋಳಿ ಸಾಕಾಣಿಕೆ ಮಾಡ್ತಿದ್ದೀರಾ, ಈಗ ಹೊಸ್ದಾಗಿ ಒಬ್ರು ಮಾಡೋದಾದ್ರೆ ಅವ್ರಿಗೆ ಎಷ್ಟು ಅಮೌಂಟ್ ಬರ್ಬೋದು?
ಹೌದಣ್ಣ. ಈಗ ನೋಡೋಣ, ನಾಟಿ ಕೋಳಿ ಮಾಡ್ಬೇಕಂದ್ರೆ ಒಂದು ಸಾವಿರ ಮರಿ ಅಣ್ಣ. ನಮಗೆ ಒಂದು ಸಾವಿರ ಮರಿಗೆ ಒಂದು ಲಕ್ಷ ತೊಂಬತ್ತು ಸಾವಿರದಿಂದ ಹಾಂ ಒಂದು
ನಾನು ಒಂದು ಲಕ್ಷನೂ ಬೇಡಣ್ಣ ನನಗೆ, ನನಗೊಂದು ಮುನ್ನೂರು ಒಂದು ನೂರು ಮಾಡ್ತೀನಿ ಅಂದ್ಕೊಳ್ಳೋಣ.
ಮುನ್ನೂರು ಮಾಡ್ತೀನಿ ಅಂತಂದ್ರೆ ನಿಮ್ಗೇನು ಜಾಸ್ತಿ ಖರ್ಚಾಗಲ್ಲಣ್ಣ.
ಹ್ಞೂ
ನಿಮ್ಮ ಹತ್ರ ಬರೀ ಐವತ್ತು ಸಾವಿರ ರೂಪಾಯಿ ಇದ್ರೆ ಸಾಕಣ್ಣ.
ಹ್ಞೂ ಹ್ಞೂ ಒಂದು ಐವತ್ತು ಸಾವಿರ.
ಹ್ಞೂ ಐವತ್ತು ಸಾವಿರ ಇದ್ರೆ ಸಾಕಣ್ಣ.
ಹ್ಞೂ
ನೀವು ಒನ್ ಡೇ ಮರಿನಿಂತ್ರನ ಬೆಳೆಸ್ಬೋದಣ್ಣ.
ಹ್ಞೂ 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 ಅವಾಗ ನಾನು ಏನೇನು ವ್ಯವಸ್ಥೆಗಳನ್ನು ಮಾಡ್ಕೋಬೇಕು ನಾನು?
ಹ್ಞೂ ಏನಿಲ್ಲ ಅಣ್ಣ, ನೀವು ಒನ್ ಡೇ ಮರಿ ಬೇಕಾತಪ್ಪ ಅಂತಂದ್ರೆ ನಿಂಗೆ ನೀಟಾಗಿ ಕೆಳಗೆ ಗೋಲ್ಡೆ ಹಾಕೋಬೇಕಣ್ಣ, ಪೇಪರ್ ಹಾಸ್ಕೋಬೇಕು.
ಹ್ಞೂ
ಪೇಪರ್ ಹಾಸ್ಕೊಂಡು ಈ ಥರ ಲೈಟಿನ ವ್ಯವಸ್ಥೆ ಇಟ್ಕೊಂಡು ನೋಡೋಣ.
ಹ್ಞೂ ಹ್ಞೂ ಹ್ಞೂ
ಈ ಟೈಪ್ ನೀವು ನೆಲದಿಂದ ಒಂದು ಆರು ಇಂಚ್ ಹೈಟ್ಗೆ ಒಂದು ಎರಡು ನೂರು ಬಲ್ಬ್ ಹಾಕಿಟ್ರೆ ಮುಗಿತಣ್ಣ.
ಇದು ನನ್ನ ಯಾಕೆ ಮಾಡ್ಕೋಬೇಕು ಇದನ್ನ?
ಇದು ಹೆಂಗಂದ್ರಣ್ಣ, ಇವನ್ನ ಇನ್ಕ್ಯುಬೇಟರ್ನಿಂದ ತೆಗ್ಸಿರ್ತಾರಣ್ಣ.
ಹ್ಞೂ ಹ್ಞೂ ಹ್ಞೂ
ಸಾವಿರ ಸಾವಿರ ಮಟ್ ಮರಿಗಳನ್ನ ನಾವು ಯಾರು ಕೋಳಿಯಿಂದ ತೆಗಿಯೋಕ್ಕಾಗಲ್ಲ.
ಹ್ಞೂ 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 ಹಾಂ
ಹಾಗಾಗಿ ನಾವೇನ್ ಮಾಡ್ತೀವಿ, ಇನ್ಕ್ಯುಬೇಟರಿಂದ ತೆಗಿಸ್ತೇವಣ್ಣ. ಇನ್ಕ್ಯುಬೇಟರಿಂದ ತೆಗ್ಸಿದ್ರೆ ಏನಾಗ್ತೈತಿ, ಮರಿಗೆ ಹೀಟ್ ಬೇಕಾಗಿರ್ತೈತಣ್ಣ.
ಹಾಂ
ಈಗ ದೊಡ್ಡ ತಾಯಿ ಕೋಳಿ ಏನ್ ಮಾಡ್ತೈತಣ್ಣ, ಆ ಮರಿನ ಕಾವು ಕೊಡ್ತೈತಿ, ಅದೇ ಪಾಲನೆ ಪೋಷಣೆ ಮಾಡ್ತೈತಣ್ಣ.
ಹ್ಞೂ
ಇವು ಹಂಗಲ್ಲಣ್ಣ, ಇವಕ್ಕೆ ನಾವ ತಾಯಿ ಇದ್ದಂಗಣ್ಣ.
ಹ್ಞೂ ಹ್ಞೂ
ನಾವೇನ್ ಮೇಂಟೆನೆನ್ಸ್ ಮಾಡ್ತೀವಿ ಹಂಗ ಮರಿ ಬೆಳಿತಾವಣ್ಣ.
ಹ್ಞೂ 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 ಹಂಗಾಗಿ ಇದು ಯುವಕರಿಗೆ ಒಂದು ಒಳ್ಳೆ ಬೆಸ್ಟ್ ಉದ್ಯೋಗ ಅಂತ ಹೇಳ್ತಾರೆ.
ಹಾ, ಒಳ್ಳೆ ಬೆಸ್ಟ್ ಉದ್ಯೋಗ ಹಾಂ.
ಹ್ಮ್ ಹ್ಮ್. ಈಗ ನಾಟಿ ಕೋಳಿ ಸಾಕಾಣಿಕೆ ಮಾಡ್ಬೇಕಾದ್ರೆ ಕೆಲವೊಬ್ರು ಪ್ರಶ್ನೆ ಏನ್ ಬರುತ್ತೆ, ನಾಟಿ ಕೋಳಿ ನಾನು ಸಾಕಾಣಿಕೆ ಮಾಡೋದಾದ್ರೆ ಮೊಟ್ಟೆಗ್ ಮಾಡ್ಲಾ, ಇಲ್ಲ ಏನಾದ್ರೂ ನಾನು ಇದಕ್ಕೆ ಮಾಂಸಕ್ಕೆ ಮಾಡ್ಲಾ ಅಂತ ಬರ್ತಾರೆ. ನಿಮ್ ಪ್ರಕಾರ ಯಾವ್ದಕ್ ಮಾಡಿದ್ರೆ ಬೆಟರು, ಯಾವ್ದು ಲಾಭ, ಯಾವ್ದು ನಷ್ಟ?
ಆ ನೋಡೋಣ, ಈಗ ಮೊಟ್ಟೆಗೂ ಡಿಮ್ಯಾಂಡ್ ಐತಿ, ಮಾಂಸಕ್ಕೂ ಡಿಮ್ಯಾಂಡ್ ಐತಿ. ಈಗಿನ ನಾಟಿ ಕೋಳಿದಣ್ಣ ಏನಿಲ್ಲ ಅಂದ್ರು ನಿಮ್ಗೆ ಹೊರಗಡೆ ತೊಗೊಂಡ್ರಣ ಕೆ ಜಿಗೆ ಮುನ್ನೂರು ರೂಪಾಯಿ ಅನ್ಕೆ ಐತೈತಿ, ಮೊಟ್ಟೆ ಹದಿನೈದು ರೂಪಾಯಿ ಅನ್ಕೆ ಸೇಲ್ ಆಗಾಗ್ತೈತಿ. ನೀವು ದೊಡ್ಡ ಕೋಳಿ ತೊಗೊಂಡ್ರಿ ಮೊಟ್ಟೆ ಪರ್ಪಸ್ ಮಾಡ್ಕೋರಿ. ಈಗ ಸಣ್ಣ ಸಣ್ಣದಾಗಿ ಈಗ ಈಗ ಸ್ಟಾರ್ಟ್ ಮಾಡ್ತಿರ್ತಾರೆ, ಇಲ್ಲಪ್ಪ ನಾ ಮೊಟ್ಟೆ ಪರ್ಪಸೇ ಮಾಡ್ತೇನೆ ಅಂತ ಯುವಕರು, ಅವ್ರಿಗಾದ್ರೆ ಮೊಟ್ಟೆ ಪರ್ಪಸ್ ಯೂಸ್ ಮಾಡ್ಬೋದು. ಇಲ್ಲಪ್ಪ ನಾವು ಲಾರ್ಜ್ ಕ್ವಾಂಟಿಟಿ ಒಳಗೆ ಮಾಡ್ತೀನಿ, ಸ್ಮಾಲ್ ಕ್ವಾಂಟಿಟಿ ಒಳಗೆ ಮಾಡ್ತೀನಿ ಅಂದ್ರೆ ಮೊಟ್ಟೆ ಪರ್ಪಸ್ ಮಾಡೋಣ, ಲಾರ್ಜ್ ಕ್ವಾಂಟಿಟಿ ಒಳಗೆ ಮಾಡ್ತೀನಿ ಅಂದ್ರೆ ಮಾಂಸ ಪರ್ಪಸ್ ಮಾಡೋಣ.
ಹ್ಮ್ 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 ಈ ನಾಟಿ ಕೋಳಿ ಸಾಕಾಣಿಕೆ ಮಾಡಕ್ಕೆ ಯಾವ ವೆದರ್ ಬೆಟ್ ಬೆಸ್ಟ್?
ನಾಟಿ ಕೋಳಿ ಸಾಕಾಣಿಕೆ ಮಾಡಕ್ಕೆ ಯಾವ ವೆದರ್ ಅಂತ ಏನಿಲ್ಲ ಅಣ್ಣ, ನೀವು ಮೇಂಟೆನೆನ್ಸ್ ಮಾಡ್ಬಿಟ್ರೆ ಎಲ್ಲ ವೆದರ್ಗೂ ಸೆಟ್ ಆಕೈತೆ ಅಣ್ಣ. ಇದು ಹೊರಗೆ ಬಿಟ್ಟ ಸಾಕ್ತಾರಣ್ಣ.
ಹ್ಮ್ ಹ್ಮ್ ಈಗ ನಾನು ಮೇಂಟೆನೆನ್ಸ್ ಯಾವ ತರ ಮಾಡಬೇಕು? ಬೇಸಿಗೆಯಲ್ಲಿ ಯಾವ ತರ ಮಾಡಬೇಕು, ಮಳೆಗಾಲದಲ್ಲಿ ಯಾವ ತರ ಮೇಂಟೈನ್ ಮಾಡಬೇಕು, ಚಳಿಗಾಲದಲ್ಲಿ ಯಾವ ತರ ಮೇಂಟೆನೆನ್ಸ್ ಮಾಡ್ಕೋಬೇಕು ನಾನು?
ಅಣ್ಣ ಈಗ ನೀವು ಶೆಡ್ ಒಳಗೆ ಫಾರ್ಮ್ ಒಳಗೆ ಇಟ್ಟು ಬೆಳೆಸ್ತೀನಪ್ಪ ಅಂತಂದ್ರೆ ಮಳೆಗಾಲದಾಗ ನೀರು ಒಳಗಡೆ ಬರ್ಲಾರ್ದಂಗೆ ನೋಡ್ಕೋಬೇಕು. ಶೆಡ್ ಒಳಗಡೆ ಶೆಡ್ ಒಳಗಡೆ ನೀರು ಬಂದ್ರು ನಮ್ದೇನು ಗೊಳಲ್ಲಿ ಏನೋ ಇರ್ತೈತೆ ಅಣ್ಣ, ಹಸಿ ಆಗ್ಲಾರ್ದಂಗೆ ನೋಡ್ಕೋಬೇಕು. ಆ ಹಸಿ ಆಗಾಕತ್ತಂದ್ರ ನಾವು ಅವಕ್ಕೆ ಕಾಲು ತಂಪಾಗತ್ತಂದ್ರೆ ಅವಕ್ಕೆ ನೆಗಡಿ ಕೆಮ್ಮು ಸ್ಟಾರ್ಟ್ ಆಗಿದೆ, ನೆಗಡಿ ಬರೋದು ಕೆಮ್ಮು ಬರೋದು ಇದು ಸ್ಟಾರ್ಟ್ ಆಗಿದೆ. ಅದು ಬರಾಕತ್ತಂದ್ರೆ ಅವಕ್ಕೆ ಮೂಗ್ ಬ್ಲಾಕ್ ಆತಂದ್ರೆ ಉಸಿರಾಡಕ್ಕೆ ಕಷ್ಟ ಆಗಿ ಸಾಯೋ ಪರಿಸ್ಥಿತಿ ಒಳಗೆ ಬರ್ತೈತೆ ಕೋಳಿ.
ಹ್ಮ್ ಹ್ಮ್
ಇನ್ನೊಂದಣ್ಣ ಈಗ ಬೇಸಿಗೆ ಒಳಗಣ, ಬೇಸಿಗೆ ಒಳಗೆ ಏನಾಗ್ತೈತಿ, ಜಾಸ್ತಿ ಹೀಟ್ ರೀ, ಟೆಂಪ್ರೇಚರ್ ಜಾಸ್ತಿ ಆಗ್ತೈತೆ.
ಹ್ಮ್ ಹ್ಮ್
ಅವಾಗ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಓಪನ್ ಪೂರ, ಅಂದ್ರೆ ನಮ್ದು ಏನು ಶೆಡ್ ಇರ್ತೈತಲ್ಲ ಹೊರಗೆ ಬಿಡಂಗಿಲ್ಲಪ್ಪ ಅಂತಂದ್ರೆ ಹೇಳತ್ತೀನಿ ಅಣ್ಣ.
ಹ್ಮ್
ಪೂರ ನಾವು ತಾಡ್ಪತ್ರಿ ಎಲ್ಲ ಎಬ್ಬಿಸಿ ಈ ಟೈಪ್ ಏನು ಎಬ್ಸಿದೆ ನೋಡೋಣ, ಈ ಟೈಪ್ ಎಬ್ಬಿಸಿ ಗಾಳಿ ಬರುವಂಗೆ ನೋಡ್ಕೋಬೇಕು ಅಷ್ಟೇ ಅಣ್ಣ.
ಹ್ಮ್ ಹ್ಮ್ ನಾನು ನೀರಿನ ವ್ಯವಸ್ಥೆ ಯಾವ ತರ ಮಾಡ್ಕೋಬೇಕು, ಆಹಾರನ ಯಾವ ಯಾವ ಟೈಮಿಗೆ ಕೊಡಬೇಕು?
ಮತ್ತೆ ಅಣ್ಣ ಈಗ ಆಹಾರ ಅಂತ ಅಣ್ಣ ಹೊರಗೆ ಬಿಟ್ಟು ಮೇಯ್ಸೋದಾದ್ರಣ್ಣ ಆಹಾರ ನೀವು ಹಾಕ್ಬೇಕಂತ ಏನಿಲ್ಲ ಅಣ್ಣ. ಅವು ಬೇಕಾದ ನೀವು ಹುಲ್ಲು ತಿಂದೂ ಬೆಳಿತೈತಣ್ಣ, ಹೊರಗಡೆ ಹುಲ್ಲು ಹುಳು ಹುಪ್ಪಡೆ ಏನು ತಿಂದು ಬೆಳಿತೈತಣ್ಣ. ನೀವು ಫಾರ್ಮ್ ಒಳಗೆ ಬೆಳೆಸ್ಬೇಕಂದ್ರ ಅಣ್ಣ ಈಗ ಫೀಡ್ರ ಫೀಡ್ ಹಾಕ್ಬೇಕಣ್ಣ, ನೀರು ಚಲೋ ನೀರು ಹಾಕ್ಬೇಕು, ಚಲೋ ಪಿ ಎಚ್ ನೀರು ಮೇಂಟೈನ್ ಮಾಡಿದ್ರೆ ಆಯ್ತಣ್ಣ.
ಹ್ಮ್ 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 ಯಾವ ಪ್ರಮಾಣದಲ್ಲಿ ನಾನು ನೀರು ಕೊಡಬೇಕು? ಒಂದು ಮುನ್ನೂರು ಮರಿ ಸಾಕಿದ್ರೆ ಎಷ್ಟು ಡ್ರಿಂಕರ್ಗಳನ್ನು ಇಡಬೇಕು, ಎಷ್ಟು ಫೀಡರ್ ಇಡಬೇಕು ನಾನು?
ಅಣ್ಣ ಇದಕ್ಕೊಂದು ರೇಷಿಯೋ ಐತಣ್ಣ, ಒಂದು ಡ್ರಿಂಕರ್ ಐವತ್ತು ಕೋಳಿಗೆ ಇಡ್ಬೇಕಣ್ಣ.
ಹ್ಮ್ ಒಂದು ಡ್ರಿಂಕರು.
ಒಂದು ಡ್ರಿಂಕರ್ ಒಂದು ಫೀಡ್ರ್ ಐವತ್ತು ಕೋಳಿಗೆ ಸೆಟ್ ಆಕೈತಣ್ಣ.
ಹ್ಮ್ ಹ್ಮ್ ಹ್ಮ್
ಹಾಂ, ನಾವು ಡ್ರಿಂಕರು ಕಡಿಮೆ ಇಡ್ಬೋದಣ್ಣ, ಆದ್ರೆ ನೀರು ಅವಕ್ಕೆ ಪಟ್ ಪಟ್ ಸಿಗಂಗಿಲ್ಲ.
ಹ್ಮ್ ಹ್ಮ್ ಈಗ ನಾನು ಆಯ್ತಪ್ಪ, ನಾನು ನನ್ಗೆ ಫೀಡ್ರು ಬೇಡ, ಡ್ರಿಂಕರು ಬೇಡ ನನಗೆ, ನಾನು ಬರೇ ಫೀಡ್ರು ಒಂದು ತಗೊಂತೀನಿ, ನನಗೆ ಡ್ರಿಂಕರ್ ಬೇಡ.
ಹ್ಞೂ
ಡ್ರಿಂಕರ್ ಬೇಡ ಅಂದರೆ ನೀವು ಯಾವ ಥರ ವ್ಯವಸ್ಥೆ ಮಾಡ್ಬೋದು?
ಅಣ್ಣ, ನಾ ಸ್ಟಾರ್ಟಿಂಗ್ ಫಾರ್ಮ್ ಹಾಕಿದಾಗ ಇವು ಫೀಡ್ರ್ ಡ್ರಿಂಕರ್ ಏನು ತೊಗೊಂಡಿದ್ದಿಲ್ಲ ಅಣ್ಣ. ಪೈಪ್ ಅದು ಕಟ್ ಮಾಡಿ ಅದರೊಳಗಡೆ ಏನದು ಇಪ್ಪತ್ತು ಲೀಟ್ರ್ can ಹಾಕಿ ಆ ಟೈಪ್ ವ್ಯವಸ್ಥೆ ಮಾಡ್ಕೊಂಡಿದ್ದೆ ಅಣ್ಣ. ಕಡಿಮೆ ಇನ್ವೆಸ್ಟ್ಮೆಂಟ್ನಾಗ ಜಾಸ್ತಿ ಇಳುವರಿ ತೆಗೆದಿದ್ದೆ ಅಣ್ಣ ಫಸ್ಟ್ ಬ್ಯಾಚಿಂದ.
ಹ್ಮ್ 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 ಹ್ಮ್
ಅದಾದಮೇಲೆ ಇನ್ನೊಂದು ಏನು ಹೇಳೋದಂದ್ರೆ ನಾ ರೈತರಿಗೆ, ಇದರಿಂದ ಏನು ಬಂದಿರುತ್ತಲ್ಲ ಅದನ್ನ ಹಾಕಿರಿ. ನಿಮ್ಮ ಕಡೆ ರೊಕ್ಕ ಐತಂತೇಳಿ ಜಾಸ್ತಿ ಜಾಸ್ತಿ ಹಾಕ್ಬೇಡ್ರಿ. ನನ್ನ ಕಡೆ ಈಗ ರೊಕ್ಕ ಐತಪ್ಪ ನಾ ಎಲ್ಲ ಸೆಟಪ್ ಮಾಡೇ ತೀರ್ತೀನಿ ಹಂಗೆ ಮಾಡ್ಬೇಡ್ರಿ. ನಿಮ್ಗೆ ಏನು ಅಡ್ಜಸ್ಟ್ ಆಕೈತಿ, ನಿಮ್ದು ಏನು ತಲೆ ಓಡಿಸ್ರಿ ಆ ಟೈಪ್ ಮಾಡಿದ್ರೆ ಬೆಟ್ರ್ ಅಣ್ಣ.
ಹ್ಮ್ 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 ಹ್ಮ್
ರೊಕ್ಕ ಉಳಿಸ್ಕೊಂಡು ಉಳಿಸ್ಕೊಂಡು ಆಮೇಲೆ ಮಾಡ್ಕೋಬೇಕಣ್ಣ.
ಹ್ಮ್ ಅದೇನೋ ಬಂತು ತಗೊಳ್ಳಿ, ಅದೇನಾ ನೀವು ಮೊದಲು ಮಾಡ್ಕೊಂಡಿದ್ದು?
ಹಾಂ, ಇದಾಯ್ತು ನೋಡೋಣ.
ಹ್ಮ್ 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 ಹ್ಮ್
ನಾವು ಸ್ಟಾರ್ಟಿಂಗ್ ಅಣ್ಣ ನಮ್ಮ ಹತ್ರ ಏನು ಇದ್ದಿದ್ದಿಲ್ಲ ಅಣ್ಣ ಜಾಸ್ತಿ, ನಾವು ಫೀಡ್ರ್ ಡ್ರಿಂಕ್ ಫೀಡ್ರ್ ಅಷ್ಟೇ ತೊಗೊಂಡಿದ್ವಿ ಅಣ್ಣ.
ಹ್ಮ್ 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 ಹಿಂಗೆ ತಿರ್ಸಿ ಅದು.
ಡ್ರಿಂಕರ್ಗೆಲ್ಲ ಈ ವ್ಯವಸ್ಥೆ ಮಾಡ್ಕೊಂಡಿದ್ವಿ ನಾವು. ಇದು ಹೆಂಗೈತೆ ಅಂದ್ರೆ ನೋಡೋಣ ಇಲ್ಲಿ,
ಹ್ಮ್
ಇದು ಒಂದು ಕ್ಯಾನ್ ಇಪ್ಪತ್ತು ಲೀಟರ್ ಹಿಡಿತೈತೆ ಅಣ್ಣ ನೀರು.
ಹ್ಮ್ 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 ಇದೊಂದು ಕ್ಯಾನ್ ಇಪ್ಪತ್ತು ಲೀಟ್ರ್ ಹಿಡಿತೈತೆ ಇದು.
ಹಾ, ಇಪ್ಪತ್ತು ಲೀಟರ್ ಹಿಡಿತೈತೆ ಅಣ್ಣ.
ಹಾಂ ಹಾಂ ಈ ಥರ ವ್ಯವಸ್ಥೆಗಳು.
ಇದಕ್ಕೊಂದು ಎಲ್ಬೋ ಫಿಕ್ಸ್, ಹಾ ಇದಕ್ಕೊಂದು ಮುಂದೆ ಎಲ್ಬೋ ಫಿಕ್ಸ್ ಮಾಡಿದೇವಣ್ಣ.
ಹಾಂ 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 ಹ್ಮ್ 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 ಹಾಂ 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 ಎಷ್ಟು ಮರಿಗಳು ನೀರು ಕುಡಿತವೆ ಇದ್ರಾಗೆ?
ಲಾಸ್ಟ್ನಾಗ ಒಂದು ಎಂಡ್ ಕ್ಯಾಪ್ ಹಾಕಿದೀವಿ. ಇದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೇವಣ್ಣ ಈ ಟೈಪ್. ಇದ್ರಾಗ ಅಣ್ಣ ನಾವು ಒಂದ್ ಸಾವಿರ ಮರಿ ನೀರು ಕೊಡ್ಸೇವಣ್ಣ.
ಒಂದು ಸಾವಿರ ಮರಿಗೆ?
ಒಂದ್ ಸಾವಿರ ಮರಿಗೆ ಅಣ್ಣ ಇದ್ರಾಗ
ಹಾಂ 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 ಅಂದರೆ ನೀರಿಂದು ವ್ಯವಸ್ಥೆ ಇರಲೇಬೇಕು.
ಇರ್ಲೇಬೇಕಣ್ಣ ನೀರಿನ ವ್ಯವಸ್ಥೆ.
ಹಾಂ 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 ಹ್ಞೂ ಹ್ಞೂ ಎಷ್ಟು ಆಗ್ಬೋದು ಇದು?
ಆಮೇಲೆ ಇದಕ್ಕೆ ಒಂದು ಇಪ್ಪತ್ತು ಲೀಟರ್ can ಡಬ್ಬಾಕ್ ಬಿಡ್ತೇವಣ್ಣ. ಇದು ಹೆಂಗ ನೀರಿಗೆ ಖಾಲಿ ಆಗ್ತೈತಲ್ಲ ಅಣ್ಣ, ಆ ಟೈಪ್ ಅದ್ ನೀರು ಬಿಟ್ಕೋತ್ ಬಿಟ್ಕೋತ್ ಹೋಗ್ತೈತಿ.
ಇಪ್ಪತ್ತು ಲೀಟ್ರ್ can. ಹಾಂ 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 ಎಷ್ಟು ಖರ್ಚಾಗ್ಬೋದು ಇದಕ್ಕೆ?
ಹ್ಮ್ ಇದಕ್ಕೆ ಅಣ್ಣ ಅಪ್ರಾಕ್ಸಿಮೇಟ್ಲಿ ಭಾಳ ಅಂದ್ರೆ ಒಂದು ಐದ್ನೂರು ರೂಪಾಯಿ ಖರ್ಚಾಗೈತಿ.
ಐದುನೂರು ರೂಪಾಯಿ ಖರ್ಚು.
ಐದ್ನೂರು ರೂಪಾಯಿ ಅಣ್ಣ ಪೈಪಿಗೆ ಅಷ್ಟೇ ರೊಕ್ಕ ಕೊಟ್ಟಂಗ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಾಂ, ನಮ್ಮ ಹತ್ರ ಅವು ಬಾಟ್ಲ್ ಇದ್ದೇ ಇರ್ತಾವಣ್ಣ.
ಹ್ಞೂ ಹ್ಞೂ
ಬಿಸ್ಲೇರಿ ಬಾಟಲ್ನ ಡಬ್ಬಾಕ್ ಬಿಡ್ತಿದ್ವಿ ಅಣ್ಣ ನಾವು.
ಹ್ಞೂ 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 ಕೊಡ್ರಣ ಅಂದ್ರೆ.
ಹಾಂ
ಈಗ ಒಂದು ಮರಿಗಳನ್ನ ನಾನು ತಗೊಂಡು ಹೋಗಿರ್ತೀನಿ, ಆಯಿತು, ನೀವು ಹೇಳಿದ ಥರನೇ ಎಲ್ಲ ನಾನು ಕ್ರಮಗಳನ್ನು ಅನುಸರಿಸ್ಕೊಂಡು ಹೋಗ್ತೀನಿ. ಮರಿಗಳನ್ನೆಲ್ಲ ತ ಮರಿಗಳು ದಷ್ಟಪುಷ್ಟವಾಗಿ ಬರಬೇಕು, ಹೆಲ್ದಿಯಾಗಿ ಚೆನ್ನಾಗಿ ಬರಬೇಕು. ಅದಕ್ಕೆ ನಾನು ಏನು ಫುಡ್ ಕೊಡ್ಬೇಕು ನಾನು?
ಅಣ್ಣ, ನೀ ಮರಿಗಳು ನ್ಯಾಚುರಲ್ ಆಗಿ ಬರ್ಬೇಕಂದ್ರೆ ನೀವು ಹೊರಗೆ ಬಿಟ್ಟು ಮೇಯ್ಸೋದು ಭಾಳ ಬೆಟರ್ ಅಣ್ಣ.
ಹ್ಞೂ
ಇವು ಫೀಡ್ಗೆ ಅಂದ್ರೆ ಏನಣ್ಣ, ಮೀಟ್ ಪರ್ಪಸ್ ಏನು ಮಾಡ್ತಾರಣ್ಣ, ಫೀಡ್ ಬೆಟರ್ ಅಣ್ಣ.
ಹ್ಞೂ
ಯಾಕಂದ್ರೆ ಕಡಿಮೆ ಟೈ ಈಗ ಕಡಿಮೆ ಟೈಮ್ನಾಗ ಅವ್ರಿಗೆ ಜಾಸ್ತಿ ಇಳುವರಿ ತಗೋಬೇಕಾಗ್ತಿರ್ತದೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವೇನ್ ಮಾಡ್ತೀವಿ, ಫೀಡ್ ರೆಕಮೆಂಡ್ ಮಾಡ್ತೇವೆ. ಇಲ್ಲಪ್ಪ ನಾನು ಇಲ್ಲೇ ಮೊಟ್ಟೆ ಪರ್ಪಸ್ ಮಾಡ್ತೀನಿ, ಮನೆ ಹತ್ರನ ಮಾಡ್ತೀನಿ ಅಂದ್ರೆ ನೀವು ತೊಗೊಂಡೋಗ್ರಿ, ಹೊರಗಡೆ ಬಿಟ್ಟೆ ಸಾಕ್ರಿ ಅಂತ ಹೇಳ್ತೇವಣ್ಣ ನಾವು.
ಹ್ಮ್ ಹ್ಮ್ ಹ್ಮ್
ನೀವು ಬೇಕಾದ ಹಾಕ್ರಣ ನಾವು ಮನ್ಯಾಗಿನ ಮೊಸರಿ ಸತ್ಯಕ್ಕೆ ತಿಂತಾವಣ್ಣ ನಾವು.
ಮನೆಗೆ ಮೊಸರು ಸಹಿತ ತಿಂತವೆ.
ಮನ್ಯಾಗಿನ ಮೊಸರು ಸತ್ಯಕ್ಕೆ ತಿಂತಾವಣ್ಣ, ಏನು ವೇಸ್ಟ್ ಮಾಡ್ಕೊಡಂಗಿಲ್ಲ.
ಆಯ್ತು, ಈಗ ನಾನು ಫಾರ್ಮಲ್ಲಿ ಸಾಕ್ತೀನಿ, ಅವಾಗ ಏನು ಫುಡ್ ಕೊಡೋದು?
ಫಾರ್ಮಲ್ಲೇ ಸಾಕೋದಾದ್ರಣ್ಣ ನೀವು ಫೀಡ್ ಹಾಕ್ಬೇಕಣ್ಣ ಒಂದು, ಇಲ್ಲ ಹೊರಗಿಂದ ಹುಲ್ಲು ಅಣ್ಣ, ಹುಲ್ಲು ಬೇನ್ ತಪ್ಪಲು ಎಲ್ಲ ಹಾಕ್ಬೋದಣ್ಣ.
ಹ್ಮ್ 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 ಹ್ಮ್.
ಹ್ಞೂ
ಈ ಸಾಮಾನ್ಯವಾಗಿ ನಾಟಿ ಕೋಳಿಗೆ ಬರೋ ರೋಗಗಳು ಯಾವುವು, ಲಸಿಕೆಗಳನ್ನು ನನ್ನ ಯಾವ ತರ ಕೊಟ್ಕೋಬೇಕು, ನೀವು ಏನೇನು ಕೊಡ್ತೀರಾ?
ಸಾಮಾನ್ಯವಾಗಿ ಅಣ್ಣ ಇವಕ್ಕೆ ಫಸ್ಟ್ ಬರೋದು ಇದು ಬರ್ತೈತಣ್ಣ, ಸಿ ಆರ್ ಡಿ ಬರ್ತೈತಣ್ಣ. ಸಿ ಆರ್ ಡಿ ಅಂದ್ರೆ ಅದೇ ಹೇಳಿದೆ, ಮೂಗ್ನ್ಯಾಗ ನೀರು ಬರೋದು, ಗೊರ್ಕ್ ಗೊರ್ಕ್. ಇದು ಸಿ ಆರ್ ಡಿ ಅಷ್ಟು ಲಘು ಐಡೆಂಟಿಫೈ ಆಗಂಗಿಲ್ಲ ಅಣ್ಣ, ನೈಟ್ ಹೊತ್ತು ಐಡೆಂಟಿಫೈ ಆಕೈತಣ್ಣ. ನೈಟ್ ಹೊತ್ನಾಗ ನಾವು ಸೂಕ್ಷ್ಮವಾಗಿ ಗಮನಿಸಿದ್ರಣ್ಣ ಗೊರ್ಕ್ ಗೊರ್ಕ್ ಅಂತ ಅವಾಜ್ ಬರ್ತೈತಣ್ಣ ಸೀನೋದು.
ಹ್ಮ್ ಹ್ಮ್.
ಅದರಿಂದ ನಾವು ಸಿ ಆರ್ ಡಿ ಆಗೈತೆ ಅಂತ ಅನ್ಕೋಬೋದಣ್ಣ.
ಅದಕ್ಕೆ ನಾನು ಏನು ಲಸಿಕೆ ಕೊಡಬೇಕು?
ಲಸಿಕೆ ಅಣ್ಣ ನಮ್ದು ನಮ್ಮ ಹತ್ರ ಐತಣ್ಣ, ನಮ್ಮದೇ ಓನ್ ಡಿಸ್ಟ್ರಿಬ್ಯೂಟ್ ಐತಣ್ಣ ಮೆಡಿಸಿನ್ದು, ಅದನ್ನು ಕೊಡ್ತೇವಣ್ಣ.
ಹ್ಮ್ ಹ್ಮ್. ಈಗ ಅಕಸ್ಮಾತ್ ಆಯ್ತು, ನಾನು ಈ ಎಲ್ಲ ವಿಡಿಯೋ ನೋಡಿ ನಿಮ್ಮ ಕಡೆಯಿಂದ ನಾನು ಮರಿಗಳನ್ನ ತಗೊಂಡಾದ್ಮೇಲೆ ನಿಮ್ಮ ಜೊತೆ ಮತ್ತೆ ಅವು ಮರಿಗಳನ್ನ ತಗೊಂಡ್ರ ಜೊತೆ ಬಾಂಧವ್ಯ ಹೆಂಗಿರುತ್ತೆ?
ನೋಡೋಣ, ಮರಿ ಕೊಟ್ಟೆ ಬಿಟ್ಟೆ ಇಲ್ಲ ಅಣ್ಣ ನಮ್ದು. ನಾವು ಏನು ಮಾಡ್ತೇವಣ್ಣ, ಮರಿ ಕೊಟ್ಟ ಮೇಲೆ ಡೈಲಿ ಫೋನ್ ಹಚ್ಚೇವಣ್ಣ. ನಮ್ಮ ಮರಿ ಇಲ್ಲ ಅಂದ್ರೂ ಫೋನ್ ಹಚ್ಚಿ ಕೇಳೇವಣ್ಣ. ನಾವು ಹೋಗಿ ಎಲ್ಲ ಕಡೆ ಎಲ್ಲ ಕಸ್ಟಮರು ಕೇಳಿ ಏನೇನೈತೆ ಪ್ರಾಬ್ಲಮ್ ಸಾಲ್ವ್ ಮಾಡಿದೇವಣ್ಣ, ಮೆಡಿಸನ್ ಕೊಟ್ಟಿದ್ದೀವಿ ಅವ್ರಿಗೆ, ನಾವೆಲ್ಲ ಕೇರ್ ಮಾಡೇವಣ್ಣ.
ಹ್ಮ್ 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 ಹ್ಮ್.
ಹಾಂ,
ಈಗ ನಿಮ್ಮ ಪ್ರಕಾರ ನಾನು ಮೊಟ್ಟೆಗೆ ಮಾಡಿದ್ರೆ ಬೆಟರಾ ಅಥವಾ ಈ ಮಾಂಸಕ್ಕೆ ಮಾಡಿದ್ರೆ ಬೆಟರಾ ಈ ನಾಟಿ ಕೋಳಿನ?
ನಾಟಿ ಕೋಳಿ ಅಣ್ಣ ನೀವು ಬೆಟ್ರೆ ಎರಡಕ್ಕೂ ಬೆಟ್ರೆ ಐತಣ್ಣ.
ಹ್ಮ್
ನೀವು ಕಡಿಮೆ ಪ್ರಮಾಣದಾಗ ಮಾಡೋದಿದ್ರೆ ಮೊಟ್ಟೆಗೆ ಮಾಡ್ರಿ ಅಣ್ಣ, ಜಾಸ್ತಿ ಪ್ರಮಾಣದಾಗ ಮಾಂಸಕ್ಕೆ ಮಾಡ್ರಿ ಅಣ್ಣ, ಎರಡಕ್ಕೂ ಆದಾಯ ಐತಣ್ಣ.
ಹ್ಮ್ ಹ್ಮ್ ಹ್ಮ್. ಮಾಂಸಕ್ಕೆ. ಹ್ಮ್ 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 ಹ್ಮ್. ಅಣ್ಣ ಈಗ ಆಯ್ತು, ನಿಮ್ಮ ಹತ್ರ ನಾನು ಮರಿಗಳನ್ನ ತಗೊಂತೀನಿ, ಆ, ತಗೊಂಡು ಎಲ್ಲ ಹೋಗ್ತೀನಿ ಸರಿ. ಈಗ ನಿಮ್ಮ ಹತ್ರ ನಾನು ಮರಿಗಳನ್ನ ತಗೊಂಡು ಹೋದಾಗ ಏನು ವ್ಯಾಕ್ಸಿನೇಷನ್ ಆಗಿರುತ್ತೆ, ಯಾವ ಥರ ವ್ಯಾಕ್ಸಿನೇಷನ್ ಮಾಡಿ ಕಳಿಸ್ತೀರಾ?
ಅಣ್ಣ ನೀವು ನಮ್ಮ ಹತ್ರ ಮರಿ ತೊಗೊಂಡ್ರಣ್ಣ ಟೋಟಲ್ ನಿಮ್ಗೆ ಮೂರು ವ್ಯಾಕ್ಸಿನೇಷನ್ ಮಾಡಿಕೊಡ್ತೇವಣ್ಣ. ಮರಿಗೆ ಮೂರು ವ್ಯಾಕ್ಸಿನೇಷನ್ ಮಾಡ್ತೇವಣ್ಣ. ಒಂದು ಲೆಫ್ಟ್ ಕಣ್ಣ, ಒಂದನೇದು ಲಸಿಕೆ ಎಫ್ ಒನ್ ಅದು ಬಿ ಒನ್ ಅಂತ ಬರೋದಣ್ಣ, ಲೆಫ್ಟ್ ಸೈಡ್ ಮಾಡ್ತೇವಣ್ಣ.
ಹ್ಮ್
ನೆಕ್ಸ್ಟ್ I B D ಅಂತ ಬರೋದಣ್ಣ, ರಾಣಿಕೇತ ಡಿಸೀಸ್ಗೆ ಅಂತ, ಅದನ್ನು ರೈಟ್ ಸೈಡ್ ಮಾಡ್ತೇವಣ್ಣ. ಇನ್ನೊಂದು ನೀರೊಳಗೆ ಕೊಡ್ತೇವಣ್ಣ, ಹಾಲು ನೀರು ಮಿಕ್ಸ್ ಮಾಡಿ ಕೊಡ್ತೇವಣ್ಣ.
ಹ್ಮ್ ಹ್ಮ್.
ಮೂರು ವ್ಯಾಕ್ಸಿನೇಷನ್ ಮಾಡಿ ಕೊಡ್ತೇವಣ್ಣ ನಾವು.
ಈಗ ನಾನು ಅಲ್ಲಿ ಹೋದ್ಮೇಲೆ ಏನು ವ್ಯಾಕ್ಸಿನೇಷನ್ ಮಾಡಿಸ್ಕೋಬೇಕು?
ಅಲ್ಲಿ ಹೋದ್ಮೇಲೆ ಏನು ವ್ಯಾಕ್ಸಿನೇಷನ್ ಏನು ಇರಂಗಿಲ್ಲ ಅಣ್ಣ, ಏನು ಇರಂಗಿಲ್ಲ.
ಏನಿರಲ್ಲ.
ಬರೀ ನೀವು ಮಂತ್ಲಿ ಮಂತ್ಲಿ ಒಮ್ಮೆ ಕ್ಯಾಲ್ಸಿಯಂ ಹಾಕಿದ್ರೆ ಸಾಕಣ್ಣ.
ಹ್ಮ್ ಹ್ಮ್
ಮರಿ ಕ್ಯಾಲ್ಸಿಯಂ ಹಾಕೋದ್ರಿಂದ ಏನಾಕೈತೆ ಅಣ್ಣ, ಕಾಲು ವೀಕ್ನೆಸ್ ಬರಂಗಿಲ್ಲ ಅಣ್ಣ. ಇವು ಇದ್ರೊಳಗೆ ಹಿಂಗೆ ಹ್ಯಾಂಡಿಕ್ಯಾಪ್ ಆಗೋ ಚಾನ್ಸಸ್ ಇರ್ತದೆ ಅಣ್ಣ ದೊಡ್ಡ ಆದ್ಮೇಲೆ.
ಹ್ಮ್ ಹ್ಮ್
ಹ್ಯಾಂಡಿಕ್ಯಾಪ್ ಯಾವ ಎದಕ್ಕೆ ಆಗ್ತಾವ ಅಂದ್ರೆ ಅಣ್ಣ, ಈ ಫೀಡರ್ ಕೆಳಗಿಟ್ಟಿರ್ತೀವಲ್ಲ ಅಣ್ಣ, ಅವು ಕುಂತ ತಿಂದು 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 ಹ್ಯಾಂಡಿಕ್ಯಾಪ್ ಆಗೋ ಚಾನ್ಸಸ್ ಇರ್ತದೆ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮಂತ್ಲಿ ಒಮ್ಮೆ ಇದು ಹಾಕ್ಬಿಟ್ಟು ಅಂದ್ರೆ ಅಣ್ಣ, ಕ್ಯಾಲ್ಸಿಯಂ ಹಾಕಿದ್ರೆ ಏನು ಪ್ರಾಬ್ಲಮ್ ಬರಂಗಿಲ್ಲ, ಮರಿ ಎಲ್ಲ ಹೆಲ್ದಿ ಇರ್ತಾವ
ಹ್ಮ್ ಹ್ಮ್. ಈಗ ನಾನು ನಿಮ್ಮ ಹತ್ರ ಆರ್ಡರ್ ಮಾಡ್ಕೊಂಡು ಮರಿಗಳನ್ನ ತಗೊಂಡಾದ್ಮೇಲೆ ನಾನು ಅಲ್ಲಿ ಮೊದಲು ಪೂರ್ವ ತಯಾರಿಯಾಗಿ ಏನೇನು ಮಾಡ್ಕೊಂಡಿರ್ಬೇಕಲ್ಲಿ ಶೆಡ್ಡಲ್ಲಿ?
ಅಣ್ಣ. ನಾವು ಬಿಫೋರ್ ನಮ್ಮ ಕಡೆ ಮರಿ ತೊಗೊಳಕಿನ ಬಿಫೋರ್ ನಾವು ಹೇಳ್ತೇವಣ್ಣ, ಏನೇನು ನಿಮ್ಮ ಸೆಟ್ ವಿಡಿಯೋ ಕಳಿಸ್ರಿ ಹೆಂಗೈತೆ ಅಂತ ನೋಡ್ತೇವೆ. ಅದಾದ್ಮೇಲೆ ನಾನು ಸೆಟಪ್ ಏನೇನು ಬೇಕು ಹೇಳ್ತೇನೆ ಅವ್ರಿಗೆ. ಫಸ್ಟ್ ಅಣ್ಣ ಸೆಟಪ್ ಒನ್ ಡೇ ಮರಿ ತೊಗೊಳತ್ರಣ್ಣ, ಕೆಳಗೆ ಗೊಳ್ಳೆ ಹಸ್ರು ಪೇಪರ್ ಹಾಕ್ರಿ, ಆಮೇಲೆ ಬೆಲ್ಲದ ರೆಡಿ ಮಾಡಿರಿ, ಮರಿ ಬಂದಮೇಲೆ ಬೆಲ್ಲದ ನೀರು ಕುಡಿಸ್ರಿ, ಆಮೇಲೆ ಫೀಡಿಂಗ್ ಪೇಪರ್ ಫೀಡಿಂಗ್ ಮಾಡಿರಿ ಅಂತ ಹೇಳ್ತೇವೆ. ನಮ್ಮ ಕಡೆ ಒನ್ ಮಂತ್ ತೊಗೊಂಡ್ರೆ ಅಣ್ಣ ಪೂರ ಒಂದು ಒಂದು ಎರಡು ಇಂಚ್ ಅಷ್ಟು ಗೊಳಲೆ ಹಾಕ್ರಿ, ಅಂದ್ರೆ ಬೆಚ್ಚಗೆ ಆಗ್ಬೇಕಣ್ಣ. ಆಮೇಲೆ ಆ ವೆದರ್ ಸೆಟ್ ಆಗ್ಬೇಕಲ್ಲ ನಾವು, ಸ್ವಲ್ಪ ಸೆಟ್ ಆಗಿ ಟೈಮ್ ತೊಗೋತಾವಣ್ಣ.
ಗೊಳಲಿ ಹಾಕಿ ಆಮೇಲೆ ಬೆಲ್ಲದ ನೀರು ಇಡಿಸ್ತೇವಣ್ಣ. ಯಾಕಂದ್ರೆ ಸ್ಟ್ರೆಸ್ ಆಗಿರ್ತಾವಲ್ಲ ಅಣ್ಣ, ಬೆಲ್ಲದ ನೀರು ಇಟ್ಟರೆ ಸ್ಟ್ರೆಸ್ ಕಡಿಮೆ ಆಗುತ್ತೆ.
ಈಗ ನಾನು ಬೆಲ್ಲದ ನೀರು ಯಾಕೆ ಕೊಡ್ಬೇಕಣ್ಣ ನಾನು?
ಅದೇ ಅಣ್ಣ, ಬೆಲ್ಲದ ನೀರು ಯಾಕೆ ಕೊಡ್ಬೇಕಂದ್ರೆ ಏನೇ ಮರಿಗಳು ಒಯ್ಯಬೇಕಾರಣ್ಣ ಸ್ವಲ್ಪ ಟ್ರಾವೆಲ್ ಆಗಿ ಸುಸ್ತಾಗಿರ್ತಾವಣ್ಣ, ಅವಕ್ಕೆ ಎನರ್ಜಿ ಬರಲಿ ಅಂತ. ಅದ್ರಾಗ ಕಬ್ಬಿನ ಅಂಶ ಐರನ್ ಕಂಟೆಂಟ್ ಜಾಸ್ತಿ ಇರ್ತೈತಣ್ಣ, ಹಾಗಾಗಿ ನಾವು ಕಬ್ಬಿನ ಇದು ಬೆಲ್ಲದ ನೀರು ಕೊಡ್ಬೇಕಣ್ಣ.
ಬೆಲ್ಲದ ನೀರು ಕೊಡಬೇಕು.
ಹಾಂ ಅಣ್ಣ, ಎನರ್ಜಿ ಜಾಸ್ತಿ ಆಕೈತಿ, ಮರಿ ಬೂಸ್ಟ್ ಆಗ್ತಾವ.
ಹ್ಞೂ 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 ಮರಿ ಬೂಸ್ಟ್ ಆಗ್ತಾವ ಅಂತ ಕೊಡಬೇಕು.
ಹಾಂ ಹಾಂ.
ಹ್ಞೂ ಹ್ಞೂ ಅಣ್ಣ, ಈಗ ಸಾಮಾನ್ಯವಾಗಿ ಬರೋ ಪ್ರಶ್ನೆ ನಮಗೇನು ಅಂದರೆ, ಆಯಿತು ಇವರ ಕಡೆಯಿಂದ ನಾನು ನಾಟಿ ಕೋಳಿಗಳನ್ನು ತಗೊಂಡು ಹೋಗ್ತೀನಿ, ಈಗ ಮೊಟ್ಟೆಗಾದರೆ ಮೊಟ್ಟೆ ನಾನು ತಗೊಂಡು ಹೋಗ್ತೀನಿ, ಮೊಟ್ಟೆ ನನ್ನ ಕಡೆ ಮಾರ್ಕೆಟಿಂಗ್ ಕಡಿಮೆ ಇದೆ, ನಿಮ್ಮ ಕಡೆಯಿಂದ ನನಗೆ ಮಾರ್ಕೆಟಿಂಗ್ ಏನು ಸಿಗುತ್ತೆ? ಮಾಂಸದ ಮಾರ್ಕೆಟಿಂಗ್ ಆದರೆ ನಿಮ್ಮ ಕಡೆಯಿಂದ ಏನು ಸಿಗುತ್ತೆ ನನಗೆ?
ಮಾಂಸದ ಮಾರ್ಕೆಟ್ ಆದ್ರಣ್ಣ ನಮ್ಮ ಕಡೆ ಡೀಲರ್ ಅದಾರಣ್ಣ, ನಾವು ಕೊಟ್ಟು ಕಳಿಸ್ತೇವಣ್ಣ. ಈಗ ಐವತ್ತು ನೂರು ಐದಾರು ಅಲ್ಲೇ ಖಾಲಿ ಆಗ್ಬಿಡ್ತಾವಣ್ಣ, ಊರೊಳಗೆ ಖಾಲಿ ಆಗ್ತಾವೆ. ಹಿಂಗೆ ಐದುನೂರು ಸಾವಿರ ಏನು ತೊಗೊಂಡು ಹೋಗ್ತಾರಣ್ಣ ನಮ್ಮ ಕಡೆ ಅಂತ, ನಾವು ಡೀಲರ್ ಕಳ್ಸಿಕೊಡ್ತೇವೆ ಅಲ್ಲಿಂದ.
ಹ್ಞೂ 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 ಹ್ಞೂ
ಅಲ್ಲೇ ಗಾಡಿ ಬರ್ತೈತಣ್ಣ, ಮಲಿ ಮರಿ ಹೇರಿದ್ಬಿಟ್ಟೆ ಅಲ್ಲೇನ ರೊಕ್ಕ ಎಣಿಸಿ ಅವ್ರಿಗೆ ಕೊಟ್ಬಿಡೋದಣ್ಣ.
ಹ್ಞೂ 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 ಈಗ ಓವರಾಲ್ ಆಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡೋರಿಗೆ ನಿಮ್ಮ ಒಂದು ಕಿವಿ ಮಾತು ಏನಣ್ಣಯ್ಯ?
ಮತ್ತೇನು ನಾಟಿ ಕೋಳಿ ಸಾಕಾಣಿಕೆ ಮಾಡೋದೇನು ದೊಡ್ಡ ವಿಚಾರ ಅಣ್ಣ, ಯಾರಾದರೂ ಮಾಡತ್ತಾರ ಈಗೀಗ. ನನ್ನ ಕಿವಿಮಾತೇನಂದ್ರೆ, ಒಂದು ಟೈಮ್ ಎಲ್ಲೋ ವೇಸ್ಟ್ ಮಾಡ್ತಿರ್ತೀರಿ ನೀವು, ಒಂದು ತಾಸು ಎಲ್ಲೋ ವೇಸ್ಟ್ ಮಾಡ್ತೀರಿ, ಇದ್ರ ಸ್ಪೆಂಡ್ ಮಾಡಿರಿ, ಇಷ್ಟ ಹೇಳ್ತೇನೆ ನಾನು, ಮತ್ತೇನಿಲ್ಲ ಅಣ್ಣ ಜಾಸ್ತಿ.
ಹ್ಞೂ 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 ಇನ್ನೊಂದು, ಈಗ ಆಲ್ಮೋಸ್ಟ್ ಎಲ್ಲ ಎಲ್ಲರೂ ನೋಡೋದು ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ರೆ ನನಗೆ ಲಾಭ ಏನು ಸಿಗುತ್ತೆ, ನಷ್ಟ ಏನು ಸಿಗುತ್ತೆ ಅಂತಾರೆ. ಲಾಭ ನಾನು ಯಾವಾಗ ಪಡಿಬೋದು, ನಷ್ಟ ನನಗೆ ಯಾವಾಗ ಆಗುತ್ತೆ?
ಅಣ್ಣ ನಿನ್ನ ಮಾಂಸಕ್ಕೆ ಮಾಡಾಕತ್ತಿ ಅಂದ್ರೆ ಅಣ್ಣ, ನಿಂಗೆ ನಾಟಿ ಕೋಳಿ ವೇಟ್ ಚಲೋ ಬಂತಂದ್ರೆ ಅಣ್ಣ ನಿಂಗೆ ಲಾಭ ಅಣ್ಣ.
ಹ್ಞೂ
ಹಾಂ, ಮೊಟ್ಟೆಗಾಗಿ ಮಾಡಾಕತ್ತಿ ಅಂದ್ರೆ ಅಣ್ಣ ಕಂಟಿನ್ಯೂ ಮೊಟ್ಟೆ ಸಿಗೈತಿ, ಅದು ಲಾಭ ಅಣ್ಣ. ನಿನ್ನ ನಷ್ಟ ಏನಂದ್ರೆ ಅಣ್ಣ, ಅವಕ್ಕೆ ಯಾವ ಡಿಸೀಸ್ ಬರ್ಲಾರ್ದಂಗೆ ನೋಡ್ಕೊಳ್ಳೋದು ಒಂದು ಇದು ಅಣ್ಣ.
ಹ್ಞೂ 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 ಹ್ಞೂ
ನೀ ಡಿಸೀಸ್ ಬರಾಕತ್ತ ಮರಿ ಮೋಟಾಲಿಟಿ ಆಗತ್ತಂದ್ರೆ ಅಣ್ಣ ನೀನು ಲಾಸ್ ಅಣ್ಣ.
ಈಗ ಲಾಭ ಅಂದ್ರೆ ನಾನು ಎಷ್ಟು ನಿರೀಕ್ಷೆ ಮಾಡ್ಬೋದು ಒಂದು ಬ್ಯಾಚಿಂದ?
ಅಣ್ಣ ನೀ ಒಂದು ಬ್ಯಾಚ್ ನೀ ಒಂದು ಸಾವಿರ ಹಾಕೊಂಡೆ ಅಣ್ಣ ಐವತ್ತು ಸಾವಿರ ರೂಪಾಯಿ ಕಣ್ಣು ಮುಚ್ಚಿ ಉಳಿದೈತೆ ಅಣ್ಣ.
ಒಂದು ಬ್ಯಾಚಿಂದ ಐವತ್ತು ಸಾವಿರ ರೂಪಾಯಿ ಲಾಭ.
ಒಂದು ಬ್ಯಾಚ್, ಹಾಂ, ಒಂದು ಬ್ಯಾಚ್ ಐವತ್ತು ಸಾವಿರ ರೂಪಾಯಿ ಅಣ್ಣ.
ಹ್ಞೂ ಹ್ಞೂ ಇದು ಮಾಂಸದ್ದು, ಮಾಂಸದ್ದು ಇದು.
ಒಂದು ಸಾ ಒಂದು ಸಾವಿರ ಮರಿಗೆ ಅಣ್ಣ ಮಾಂಸದ ಅಣ್ಣ.
ಮೊಟ್ಟೆದಾದರೆ?
ಮೊಟ್ಟೆದಾರ ನಿಂಗೆ ಡೈಲಿ ಅಣ್ಣ, ಈಗ ತಿಳ್ಕೊಣ ನಾಟಿ ಕೋಳಿದ ಪರ್ ಡೇ ನೀ ಒಂದು ನೂರು ಮರಿ ಇತ್ತಂದ್ರೆ ಅಣ್ಣ ಏಯ್ಟಿ ಪರ್ಸೆಂಟ್ಗೆ ಬಿದ್ದ ಬೀಳ್ತೈತೆ ಅಣ್ಣ. ಏಯ್ಟಿ ಏಯ್ಟಿ ಇಂಟು ಒನ್ ಹದಿನೈದು ರೂಪಾಯಿಗೆ ಒಂದಕ್ಕೆ ಸೇಲ್ ಆಗಿ ಆಗ್ತಾವಣ್ಣ ನಿಮ್ಗೆ ತತ್ತಿ, ಅಲ್ಲೇ ಲಾಭ ಅಣ್ಣ.
ಹ್ಞೂ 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 ಈಗ ನೀವು ಮಾರ್ಕೆಟಿಂಗು ಮಾಡ್ಕೊತೀರಾ?
ನಾವು ಮಾರ್ಕೆಟಿಂಗ್ ನಮ್ದು ತತ್ತಿದು ಐತಣ್ಣ, ನಮ್ಮ ತತ್ತಿ ಡಿಸ್ಟ್ರಿಬ್ಯೂಟ್ ಐತಣ್ಣ.
ಹ್ಞೂ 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 ಹ್ಞೂ
ಹೆನ್ ಹೌಸ್ ಎಗ್ಸ್ ಅಂತ ಮಾಡಿದೇವಣ್ಣ ನಾವು, ನಾವು ಮನೆ ಮನೆಗೆ ಹೋಗಿ ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ. ಮಿನಿಮಮ್ ಒಂದು ಡಜನ್ ತೊಗೋಬೋದು.
ಹ್ಞೂ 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 ಓವರಾಲ್ ಆಗಿ ನನಗೆ ಇನ್ನೊಂದ್ಸಲ ನಾನು ಕೇಳ್ಬಿಡ್ತೀನಿ, ಎಲ್ಲರೂ ಕನ್ಫರ್ಮ್ ಆಗ್ಬಿಡ್ಲಿ ಅಂತ. ಒಂದು ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು ಅಂದರೆ ಪೂರ್ವ ತಯಾರಿಯಿಂದ ಹಿಡಿದು ಓವರಾಲ್ ಆಗಿ ಒಂದು ಮೊಟ್ಟೆ ನಾನು ಕೊಡೋವರೆಗೂ ನಾನು ಏನು ಖರ್ಚು ಆಗಬಹುದು, ನನಗೆ ಏನು ಲಾಭ ಬರ್ಬೋದು?
ಅಣ್ಣ ನಿನಗೆ ಇದು ಹಾರ್ಡ್ಲಿ ಒಂದು ನೂರ ಐವತ್ತಿಂದ ನೂರ ಎಪ್ಪತ್ತರ ಮಟ್ಟ ಖರ್ಚು ಬರ್ತೈತೆ ಒಂದು ನಾಟಿ ಕೋಳಿ. ನೀ ಫ್ರೀ ರೇಂಜಿನ ಒನ್ ಮಂತ್ ಮಟ್ಟ ಮಾಡಿದೆ ಅಂದ್ರೆ ಅಣ್ಣ ನಿನಗೆ ನೂರು ರೂಪಾಯಿ ಮಟ್ಟ ಖರ್ಚು ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಫ್ರೀ ರೇಂಜಿನ ಸಾಕಿದ್ರೆ ಅಣ್ಣ ಅದು ಬರಂಗಿಲ್ಲ.
ಹ್ಞೂ ಹ್ಞೂ ಈ ಮಾರ್ಕೆಟಿಂಗ್ ಎಲ್ಲ ಹೆಂಗಿರುತ್ತೆ?
ಹಾಂ, ಮಾರ್ಕೆಟಿಂಗ್ ಹೇಳಿದಣ್ಣ, ಒಂದು ನಮ್ಮ ತಮ್ಮ ಅರ್ದಾರಣ್ಣ, ಇಬ್ಬರು ಮಂದಿ, ಬ ಆನಂದ್ ಅಂತಣ್ಣ, ಪ್ರಶಾಂತ್ ಅಂತಣ್ಣ.
ಹಾಂ ಹಾಂ ಹಾಂ
ಇವರು ಮಾರ್ಕೆಟಿಂಗ್ ಇಂದೆಲ್ಲ ನೋಡ್ಕೋತಾರಣ್ಣ.
ಹ್ಞೂ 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 ಹ್ಞೂ
ನಮ್ಮ ತಮ್ಮಾರ ನಾ ಫೋನ್ ಎತ್ತಲಿಲ್ಲ ಅಂದ್ರೂ ನಮ್ಮ ತಮ್ಮಾರ ನೋಡ್ಕೋತಾರಣ್ಣ ಇಬ್ರು.
ಅಂದರೆ ಈ ಮೂವರು ಸೇರಿ ನೀವು ಕೋ- ನಾಟಿ ಕೋಳಿ ಮಾಡ್ತಿದ್ದೀರ?
ಮೂವರು ಸೇರಿ ಮಾಡ್ತೇವಣ್ಣ.
ಹಾಂ ಹಾಂ
ಯಾರು ಮತ್ತು ಇದಕ್ಕ ಅಂತ ಇಲ್ಲ ಅಣ್ಣ.
ಹ್ಞೂ ಹ್ಞೂ
ಇವಂದು ಹೋಮ್ ಫುಡ್ಸ್ ಬಿಸ್ನೆಸ್ ಐತಣ್ಣ, ಇವ ಅಕೌಂಟೆಂಟ್ ಅದಾಣ, ನಾ ಇಂಜಿನಿಯರ್.
ಹ್ಞೂ ಹ್ಞೂ ಹಾಂ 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 ತ್ರಿಮೂರ್ತಿಗಳು ಸೇರಿ ನಾಟಿ ಕೋಳಿ ಮಾಡ್ತಿದ್ದೀರಿ.
ಮೂರು ಮಂದಿ ಸೇರೇ ಮಾಡ್ಕೋತೇವಣ್ಣ. ಹಾಂ ಹೌದಣ್ಣ,
ಏನೇ ಪ್ರಾಬ್ಲಮ್ಸ್ ಹೋದ್ರೆ ನೀವು ಸಾಲ್ವ್ ಮಾಡ್ತೀರಾ?
ನಾವೇ ಸಾಲ್ವ್ ಮಾಡ್ತೇವಣ್ಣ, ಕಸ್ಟಮರ್ನು ಹ್ಯಾಂಡಲ್ ಮಾಡ್ತೇವಣ್ಣ. ಏನು ಡಿಸೀಸ್ ಬಂದ್ರು ಹೇಳ್ತೇವಣ್ಣ, ಮೂರು ಮಂದಿ ಎಕ್ಸ್ಪ್ಲೇನ್ ಮಾಡ್ತೀವಿ
ನೀವು ಯಾವಾಗ ಕಾಲ್ ಕಾಲ್ ಮಾಡಲಿ, ಯಾವಾಗ ಯಾವ ಟೈಮಿಗಾದ್ರೂ ಕಾಲ್ ಮಾಡಿರಿ, ನಿಮಗೆಲ್ಲ ಡೀಟೇಲ್ಸ್ ಇನ್ಫಾರ್ಮೇಷನ್ ಕೊಡೋ ಜವಾಬ್ದಾರಿ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಯಾವುದೇ ಥರ ಫ್ರಾಡ್ ಈ ಥರ ಕೊಟ್ವಿ ಬಿಟ್ವಿ ಈ ಕೆಲಸ ನಮ್ಮ ಕಡೆ ಇಲ್ಲ.
ಅಣ್ಣ, ಈಗ ನನ್ನ ವಿಡಿಯೋ ನೋಡಿ ಆದಮೇಲೆ ಯಾರಾದರೂ ನಾನು koli sakanike ಮಾಡಬೇಕು, ನನಗೆ ಒಂದು ಮುನ್ನೂರು ಮರಿ ಬೇಕು, ಒಂದು ಇಲ್ಲ ಒಂದು ಐದುನೂರು ಮರಿ ಬೇಕು ಅಂತಾರೆ. ನಿಮ್ಮ ಕಡೆಯಿಂದ ವ್ಯಾಕ್ಸಿನೇಷನ್ ಏನಾಗಿರುತ್ತೆ? ವ್ಯಾಕ್ಸಿನೇಷನ್ ಆಗೈತೆ ಅನ್ನೋಕ್ಕೆ ನಿಮ್ಮ ಕಡೆಯಿಂದ ಪ್ರೂಫ್ ಏನು ಸಿಗುತ್ತೆ? ಅಲ್ಲಿ ಹೋದ್ಮೇಲೆ ನಾನು ಏನು ವ್ಯಾಕ್ಸಿನೇಷನ್ ಮಾಡ್ಕೋಬೇಕು?
ಅಣ್ಣ. ನಮ್ದು ಪ್ರೂಫ್ ಅಂದ್ರೆ ಅಣ್ಣ, ನಿಮ್ಗೆ ಮರಿ ಬರೋಕಿನ ಬಿಫೋರ್ ನೀವು ಬುಕ್ಕಿಂಗ್ ಮಾಡಿದ್ರಂತಣ್ಣ, ಮರಿ ಬಿ ಬರೋಕಿನ ಬಿಫೋರ್ ನಿಮ್ಗೆ ಫೋನ್ ಹಚ್ತೇವಣ್ಣ. ಬಂದು ನಮ್ಮ ಶೆಡ್ಡಿಗೆ ಬಂದು ನೀವು ಮರಿ ನೋಡ್ಕೋಬೋದು, ಇವತ್ತೇ ಬಿಟ್ಟಾರಪ್ಪ, ಇದೇ ಡೇಟಿಗೆ ಬಿಟ್ರ ಅಂತಂದು. ಒಂದೇದಣ್ಣ. ಒಳ್ಳೆ ವ್ಯಾಕ್ಸಿನ್ ಏಳು ದಿವ್ಸಕ್ಕೆ, ಹದಿನಾಲ್ಕು ದಿವ್ಸಕ್ಕೆ, ಇಪ್ಪತ್ತೊಂದು ದಿವ್ಸಕ್ಕೆ. ಇಪ್ಪತ್ತೊಂದು ದಿವ್ಸಕ್ಕೆ ಬರ್ಲಿಕ್ಕೆ ನಡೆಯುತ್ತಣ್ಣ. ಏಳು ದಿವಸ ಹದಿನಾಲ್ಕು ದಿವ್ಸಕ್ಕೆ ಬಂದು ಹೋಗ್ರಣ್ಣ. ನಾನು ಫೋನ್ ಹಚ್ತೇನೆ ಅಣ್ಣ ನಿಮ್ಗೆ, ಅಣ್ಣ ನಾಳೆ ವ್ಯಾಕ್ಸಿನ್ ಮಾಡತ್ತೀವಿ, ಈ ಟೈಮ್ನಾಗ ಮಾಡತ್ತೀವಿ ಅಂತಂದು ಬಂದು ನೋಡ್ಕೊಂಡು ಹೋಗ್ಬೋದು ಅಣ್ಣ ಕನ್ಫರ್ಮೇಷನ್ಗೆ. ಇಲ್ಲಪ್ಪ ಇನ್ಸಗೆ ಅವ್ರು ಬರೋಕ್ಕಾಗ್ಲಿಲ್ಲ, ಏನ್ರ ಬಿಜಿ ಇದ್ರಪ್ಪ ಅಂತಂದ್ರೆ ನಾ ಅವ್ರಿಗೆ ವಿಡಿಯೋ ಹಾಕ್ತೀನಿ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ವಿಡಿಯೋ ಮಾಡೋ ವಿಡಿಯೋ ಮಾಡಿ ಹಾಕ್ತೀನಿ ಅಣ್ಣ ವ್ಯಾಕ್ಸಿನೇಷನ್.
ಈಗ ನಾನು ನಿಮ್ಮ ಹತ್ರ ಆರ್ಡ್ರ್ ಮಾಡಬೇಕಂದ್ರೆ ಎಷ್ಟು ಮುಂಚಿತವಾಗಿ ಆರ್ಡ್ರ್ ಮಾಡಬೇಕು, ಬುಕ್ಕಿಂಗ್ ಮಾಡ್ಕೋಬೇಕು? ಎಷ್ಟು ಬುಕ್ಕಿಂಗ್ ಮೊದಲು ಅಡ್ವಾನ್ಸ್ ಕೊಡ್ಬೇಕು ನಾನು?
ಅಣ್ಣ ನನಗೆ ಒಂದು ಹತ್ತು ಸಾವಿರ ಕೊಟ್ಟರೆ ಸಾಕಣ್ಣ. ಒಂದು ಮುನ್ನೂರು ಮರಿ ಇಲ್ಲ ಐದುನೂರು ಮರಿ ತೊಗೊಲಿ, ಹತ್ತು ಸಾವಿರ ಅಡ್ವಾನ್ಸ್ ಸಾಕಣ್ಣ ನನಗೆ. ಆಮೇಲೆ ನಮ್ಮ ಕಡೆ ಬುಕ್ಕಿಂಗ್ ಆದ್ಮೇಲೆ ಅಣ್ಣ ನೀವು ಫೋನ್ ಹಚ್ಚಿ ಹೇಳ್ತೇವಣ್ಣ ಮರಿ ಈ ಟೈಮಿಗೆ ಬರಾಕತ್ತ.
ಅಂದರೆ ಒಂದು ತಿಂಗಳು ಮುಂಚಿತ ಬುಕ್ಕಿಂಗ್ ಮಾಡ್ಬೇಕಾ ಅಥವಾ ನಿನ್ನೆ ಮಾಡಿರ್ತೀನಿ ಇವತ್ತು ನಾಳೆ ನನ್ನ ಮರಿಗಳು ಸಿಕ್ಬಿಡುತ್ತಾ?
ಒಂದು ಇಲ್ಲ ಅಣ್ಣ, ಹಂಗೆ ಸಿಗಂಗಿಲ್ಲ ಅಣ್ಣ ಪ್ರೊಡಕ್ಷನ್ ಹಂಗೆ ಇಲ್ಲ ಅಣ್ಣ, ಹಂಗೆ ಪ್ರೊಡಕ್ಷನ್ ಇರಂಗಿಲ್ಲ ಅಣ್ಣ.
ಯಾಕಂದ್ರೆ ಅದನ್ನು ಕೇಳ್ತಾರೆ.
ನೀವು ಒಂದು ತಿಂಗಳು ಮುಂಚೆನೇ ಹೇಳ್ಬೇಕಣ್ಣ. ಈಗ ನೀವು ಅಡ್ವಾನ್ಸ್ ಕೊಟ್ರಂದ್ರೆ ನಾವು ಮರಿ ಒಂದು ದಿವ್ಸ ಹೇಳ್ತೇನೆ ಅಣ್ಣ, ಆ ಡೇಟ್ಲಿಂದ ಒಂದು ತಿಂಗಳು ಟೈಮ್ ಬೇಕಣ್ಣ ನಮ್ಗೆ.
ಒಂದು ಹ್ಞೂ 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 ಈಗ ನಂದಿ ಟಿವಿ ಕರ್ನಾಟಕದ ಕಡೆಯಿಂದ ಬಂದರೆ ರೈತರುಗಳಿಗೆ ಏನು ಆಫರ್ ಕೊಡ್ತೀರಣ್ಣಯ್ಯ?
ಹಾಂ ಅಣ್ಣ. ಅಣ್ಣ ನಿಮ್ಮ ಕಡೆ ಅಂತ ಬಂದರೆ ನಾವು ಜಾಸ್ತಿ ಏನು ಎಕ್ಸ್ಪೆಕ್ಟ್ ಮಾಡಂಗಿಲ್ಲ ಅಣ್ಣ. ಮೂವತ್ತೈದು ಸಾವಿರ ರೂಪಾಯಿಗೆ ಅಣ್ಣ ಮುನ್ನೂರು ಮರಿ ಕೊಡ್ತೀವಿ. ಎರಡು ಫೀಡ್ರ್, ಎರಡು ಡಿಂಕ್ ಎರಡು ಫೀಡ್ರ್, ಎರಡು ಡಿಂಕರ್, ಒಂದು ಬ್ಯಾಗ್ ಫೀಡ್ ಕೊಡ್ತೇನೆ ಅಣ್ಣ.
ಒಂದು ಬ್ಯಾಗ್ ಫೀಡು Nandi ಟಿವಿ ಕರ್ನಾಟಕದಿಂದ ಬಂದರೆ.
ಒಂದು ಬ್ಯಾಗ್ ನಂದಿ ಟಿವಿ ಕರ್ನಾಟಕದಿಂದ ಬಂದ್ರೆ ಅಣ್ಣ.
ಇನ್ನೊಂದ್ಸರಿ ಹೇಳ್ಬಿಡ್ರಣ್ಣ.
ನಿಮ್ಮ ಕಡೆ ಅಂತ ನಂದಿ ಟಿವಿ ಚಾನಲ್ ಅಂತ ಏನಾರ ಬಂದರೆ ಮುನ್ನೂರು ಮರಿಗೆ ಮೂವತ್ತೈದು ಸಾವಿರ ರೂಪಾಯಿ ತೊಗೊಂಡು ಎರಡು ಫೀಡ್ರು, ಎರಡು ಡ್ರಿಂಕರ್, ಒಂದು ಬ್ಯಾಗ್ ಫೀಡ್, ಐವತ್ತು ಕೆ ಜಿದು ಒಂದು ಬ್ಯಾಗ್ ಫೀಡ್ ಕೊಡ್ತೇನೆ ಅಣ್ಣ.
ಪಕ್ಕ ಅಣ್ಣ?
ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೇನೆ ಅಣ್ಣ.
ಹ್ಞೂ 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 ನಮಸ್ಕಾರ ಅಣ್ಣ.
ಅವ್ರು ನಮಸ್ಕಾರ ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಸುಭಾಷ್ ಗೌಡ ರೀ.
ಯಾವ ಊರು, ಯಾವ ತಾಲೂಕಣ್ಣ?
ನಮ್ಮದು ತಿಮ್ಮಾಪುರ ರೀ, ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು ರೀ.
ಹಾಂ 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 ಈ ಕೋಳಿಗಳು ಹೆಂಗೆ ಕೊಡ್ತಾರ? ಚೆನ್ನಾಗಿ ಕೊಡ್ತಾರಾ?
ಈಗ ನಾ ಫಸ್ಟ್ ಬಂದಿದ್ದು ರೀ ಇಲ್ಲಿ ಇವ್ರ ಕಡೆ ಟ್ರೈನಿಂಗಿಗೆ.
ಹಾಂ ಹಾಂ ಈ koli sakanike ಐತಂತ ಹೆಂಗೆ ಗೊತ್ತಾತಣ್ಣ ನಿಮಗೆ?
ಮಾಹಿತಿ ನಮಗೆ ಮೊನ್ನೆ ಇಲ್ಲಿ ಕೃಷಿ ಮೇಳದಾಗ ಇವರು ಅಡ್ವರ್ಟೈಸಿಗೆ ಬಂದಿದ್ರು.
ಹಾಂ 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 ಈಗ ಹಾಂ ಹಾಂ
ನಾವು ಸ್ಟಾಲ್ ಹಾಕಿದ್ವಿ ಅಣ್ಣ ಕೃಷಿ ಮೇಳದೊಳಗೆ, ಅವಾಗ ಪರಿಚಯ ಆದ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಅವಾಗ ಇವ್ರ ನಂಬರ್ ತೊಗೊಂಡು ಬಂದೀನಿ ರೀ ನಾನು, ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದೇನಿ ರೀ ಇಲ್ಲಿ.
ಹ್ಞೂ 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 ಈ ನಾಟಿ ಕೋಳಿನ ಯಾಕೆ ಮಾಡ್ಬೇಕು ಅನ್ಕೋಣ? ಇವು ಇದ್ವು ಬಾಯ್ಲರ್ ಇದ್ದು ಅಲ್ಲಿ ಮಾಡ್ಬೋದಾಗಿತ್ತವನ್ನ.
ಏ ಅದ್ರದ್ದು ಖರ್ಚು ಐತೆ ಸರ.
ಹಾಂ
ಇದು ನಮ್ಮದು ಈಗ ಪಬ್ಲಿಕ್ ಜಾಗ ಐತ್ರಿ, ನಮ್ಮದು ಭೂಮಿಯಾಗ ಪ ಜಾಗ ಐತಿ, ನಮ್ಮದು ಖುಲ್ಲಾ ಜಾಗ ಐತ್ರಿ.
ಹಾಂ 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 ಹಾಂ
ಅಲ್ಲಿ ನಾವು ಈಗ ನಮ್ಮ ಅಡ್ಡಾಡಕ್ಕದು ನಡೀತ್ರಿ ಅವ. ಈಗ ಅಗದಿ ಅಗದಿ ಇಟ್ಟ ಇದ್ರಾಗ ಗುಡಾವನ್ದಾಗ ಇಟ್ಟು ಮೇಯ್ಸೋದಕ್ಕಿಂತ ಈಗ ಹೊರಗಡೆ ಪಬ್ಲಿಕ್ ಮೇಯ್ಸೋದಕ್ಕೆ ಈ ಗುಡಾವನ್ದಾಗ ಮೇಯ್ಸೋದಕ್ಕೆ ಫರ್ಕ್ ಸರ್.
ಹಾಂ ಹ್ಞೂ ಹ್ಞೂ
ಫ್ರೀ ರೇಂಜ್ನ ಸಾಕೋರಣ,
ಸಾಕು.
ಹ್ಞೂ ಹ್ಞೂ ಹ್ಞೂ
ಕಡಿಮೆ ಟೈಮ್ನಾಗ ಜಾಸ್ತಿ ಇದನ್ನು ಮಾಡೋದು.
ಹ್ಞೂ ನಾವು ಈಗ ಸ ರೌಂಡ್ ಒಂದು ಒಂದು ಏಳೆಂಟು ಗುಂಟೆ ಜಾಗ ಹಿಂಗೆ ತಂತಿ ಬೇಲಿ ಹಾಕಿರಿ, ಅದ್ರಾಗ ಕಾಳು ಹೋಗಿದ್ದು ಅದ್ರಾಗ ನಾವು ಆಟ ಆಡಿರ್ಬೇಕ್ರಿ ಅವು.
ಹಾಂ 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 ಹಾಂ
ಆ ಸಿಸ್ಟಮ್ ಮಾಡ್ಬೇಕಂತ ಪ್ಲ್ಯಾನ್ ರೀ. ಈಗ ನಾವು ನಾವು ಸದ್ಯ ಐವತ್ತು ಬುಕ್ ಮಾಡೇನಿ ರೀ.
ಹಾಂ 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 ಅಂದರೆ ಟ ನೋಡೋಣ ಅಂತ.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್
ನೋಡೋಣ, ಸ್ಟಾರ್ಟಿಂಗ್ ಟ್ರಯಲ್ ಅಣ್ಣ.
ಹಾಂ ಹಾಂ
ಈಗ ನಾವು ಇನ್ನೊಂದು ಅಣ್ಣ, ಯಾರೇ ಬಂದ್ರು ನಾವು ಒಮ್ಮಗ್ಲೇ ಜಾಸ್ತಿ ಹಾಕೋರಿ ಅಂತ ಅಣ್ಣ. ನಾವು ನೀವು ಟ್ರಯಲ್ ಐವತ್ತು ಮಾಡ್ರಿ, ಐವತ್ತ ಮಾಡಾದ್ಮೇಲೆ ನೀವು ಐದು ಸಾವಿರ ಮಾಡ್ರಿ ನಡಿತೈತಿ.
ಹ್ಞೂ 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 ಹ್ಞೂ
ಒಮ್ಮೆ ಐದು ಸಾವಿರ ಮಾಡಿ ಎರಡು ಬೇಡ್ರಿ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಯಾರೇ ಬರ್ಲಿ ಅಣ್ಣ ನಮ್ಮ ಕಡೆ, ನಮ್ಗೆ ಪ್ರಾಫಿಟ್ ಆಗೈತೆ ಅನ್ನೋದಕ್ಕಿಂತ
ಈಗ ನಾವು ಒಂದು ಥರ ಅದು ಬಿಸ್ನೆಸ್ ಲೈನ್ ಅಂತ ಲೆಕ್ಕಕ್ಕೆ ಬರುತ್ತೆ ರೀ. ಅದು ಬರ್ತಪ್ಪ ಅಂದಾಗ ಅದು ನಾವು ಅಗದಿ ಮಾಹಿತಿ ತೊಗೊಂಡನ ಮಾಡ್ಬೇಕತ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ಒಮ್ಮೆಗೆ ಐದು ಸಾವಿರ ಒಯ್ಬೋದಾಗಿತ್ತು ರೀ ನಾ, ಅದ್ರ ಐಡಿಯಾನೇ ಗೊತ್ತಿಲ್ಲ ಅಂದಾಗ ನಾವು ಅದ್ರಾಗ ಲಾಸ್ ಆಗ್ಬಾರ್ದು.
ಅದೇ.
ಅವ್ರಿಗೆ ಪಾಲನೆ ಪೋಷಣೆ ಮಾಡೋದು ಗೊತ್ತಿರಂಗಿಲ್ಲ.
ಹ್ಞೂ
ಹ್ಞೂ
ಒಮ್ಮೆ ಲಾಸ್ ಆಗೋದು ಬೇಡ. ಐವತ್ತಿಂದ ಮಾಡ್ಕೊಂಡ್ರಿ ನಾನು
ಮಾಡ್ಕೊಡ್ತೀವಿ.
ಹಾಂ
ನಾನು ಸಹ ಐವತ್ತಿಂದ ಸ್ಟಾರ್ಟ್ ಮಾಡಿ ನಾನು. ಇವತ್ತು ಎರಡೂವರೆ ಸಾವಿರ, ಐದು ಸಾವಿರ ಬೇರೆ ಬೇರೆ ಫಾರ್ಮು ಬಿಟ್ಟಿದ್ದೆ ಅಣ್ಣ.
ಹ್ಞೂ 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 ಅಣ್ಣ, ಈಗ ಮಾರ್ಕೆಟಿಂಗ್ ಯಾವ ಥರ ಇರುತ್ತಣ್ಣ?
ಹಾಂ, ಮಾರ್ಕೆಟಿಂಗ್ ನಮ್ದು ಯೂಸ್ ಇಲ್ಲ ಅಣ್ಣ. ನಮ್ಮ ತಮ್ಮ ಅದಾನಣ್ಣ, ನಮ್ಮ ತಮ್ಮ ಮಾರ್ಕೆಟಿಂಗ್ ಬಿಟ್ಟೆ ನಾನು, ಅವನೇ ನೋಡ್ಕೊತಾನಣ್ಣ ಎಲ್ಲ ಮಾರ್ಕೆಟಿಂಗ್ ಅಂದೆಲ್ಲ, ಆನಂದ್ ಅಂತ ಅಣ್ಣ. ಹಾಂ.
Okay, thank you.
ನೀ ಆರಾಮ ಹೆಚ್ಚು ಕಡಿಮೆ ಎರಡ್ನೂರು ತತ್ತಿ ಸೇಲ್ ಮಾಡಿದ್ರೆ ಏಳ್ನೂರು ರೂಪಾಯಿ ಲಾಭ ತೊಗೊಂತೀನಿ ನೋಡಿ. ಅದು ಶ್ರಾವಣ ಮುಗಿದ್ಕೋನ ನಿಂದ ಕರೆಕ್ಟ್ ಟೈಮಿಗೆ ಸೇಲ್ ಮಾಡೋಂಗೆ ಬಂದಿರ್ಬೇಕು. ದಿನಕ್ಕೆ ಮುನ್ನೂರು ಆದ್ರೂ ನೀನು ಜಾಸ್ತಿ ಕೋಳಿ ಹಾಕೊಂಡೆ ಅಂದ್ರಣ ಮೂರು ಸಾವಿರ ನಾಲ್ಕು ಸಾವಿರ ತಿಂಗ್ ತೆಗೆದ ತೆಗಿತಿ ಅಣ್ಣ ದಿನಕ್ಕೆ. ನೀ ಹೆಚ್ಚು ಕಡಿಮೆ ಒಂದು ಬ್ಯಾಚಿಗೆ ಐವತ್ತು ಸಾವಿರ ರೂಪಾಯಿ ಲಾಭ ತೆಗಿತಿ ಅಣ್ಣ.